ಇದು 5 ಕಳ್ಳಿ ಪಟ್ಟ,
5 ಕಳ್ಳಿ ಪಟ್ಟ ಇದು.
7 ಅವರ್ 53 ನಿಮಿಷ ಆಡಿತ್ತು.
ಯಾವ ವರ್ಷ ಆಡಿರೋದು ಸರ್?
ಒಂದು 2021ಲ್ಲಿ ಆಡಿದ್ದು, 21ರಲ್ಲಿ ಆಡಿದ್ದು.
21ರಲ್ಲಿ ಇದು ಆಡಿರೋದು. ಇವಾಗ ಇದು ದೊಡ್ಡಕ್ಕಿ ಮಾಡ್ಕೊಂಡಿದ್ದೀರಾ ಸರ್?
ಹಾಂ ಹೌದು ಸರ್, ಬಿಟ್ಟಿಲ್ಲ.
ಓಕೆ. ಇದು ನೆಕ್ಸ್ಟು ನೀವು ಟೂರ್ನಮೆಂಟ್ ಬಿಟ್ಟಿಲ್ಲ ಇದು?
ನೆಕ್ಸ್ಟ್ ಬಿಡ್ತಾ ಇದ್ವಿ, ಉಡಾನ್ಗೆಲ್ಲ ಒಳ್ಳೆ ಟೈಮ್ ಮಾಡೋದು. ಇದರಲ್ಲೇ ಅಂದ್ರೆ ಫಾಲ್ಟು ಒಂದ್ಸರಿ ತಪ್ಪು ಮಾಡ್ತು ಅಂದ್ರೆ ಇನ್ನು ಆ ವರ್ಷ ಎಲ್ಲ ತಿದ್ದೋದಕ್ಕಾಗೋದಿಲ್ಲ.
ಓಕೆ. ಅಂದರೆ ಛತ್ರಿ ಫಿನಿಶ್ ಮಾಡ್ತಾ ಇಲ್ಲ ಅಂತನಾ?
ಅಂದ್ರೆ ಲಾಂಗ್ ಟೈಮ್ ಆದಾಗ ಅದೇ ನಾನು ಹೇಳ್ತೀನಿ, ಕುಂಡ್ರಿಸ್ಕೊಳ್ಬೇಕು ಅಂತ.
ಓಕೆ.
ಅದು ಕುಂಡ್ರಿಸ್ಕೊಳ್ದೆ ಒಂದು ಸ್ವಲ್ಪ ಯಾಮಾರಿದ್ರೆ ಕೂತ್ಕೊಳ್ಳೋದಿಲ್ಲ, ಇಡೀ ವರ್ಷನೂ ಕೂತ್ಕೊಳ್ಳೋದಿಲ್ಲ.
ಓಕೆ. ಅದಕ್ಕೋಸ್ಕರ
ಬಟ್ ಇನ್ನೊಂದೇ ಅಂದ್ರೆ ನಾನು ಇದ್ರ ಥರ ನಾನು ಆಟ ನಾನು ಇನ್ನೂ ಯಾವ ಹಕ್ಕಿನೂ ನೋಡಿಲ್ಲ
ಓಕೆ. ಏನು ಸರ್ ಇದು ಆಟ ಇದು?
ಸರ್. ಇದು ಮನೆ ಮೇಲೆ ಬಂದು ಸುಮ್ಮನೆ ಒಂದು ಸರಿ ಹಿಂಗೆ ಪೇರಿ ಮಾಡಿದ್ರೆ 50, 55, 60 ಪೇರಿ ಮಾಡಕ್ಕಿ ಮೋಡಕ್ಕೆ ಹೋಗ್ಬಿಡೋದು. ಮೋಡಕ್ಕೆ ಹೋಗಿ ತಿರುಗಿ 20 ನಿಮಿಷ ಕೆಳಗೆ ಬಂದ್ಬಿಟ್ಟಿರೋದು.
ಓಕೆ. ಅಂದರೆ ಎವ್ರಿ ಟೈಮ್ ಅದೇ ಥರ ಮಾಡ್ತಾ ಇತ್ತದು?
ಅಷ್ಟು ತುಂಬ ಚೆನ್ನಾಗಿ ಆಡೋದು. ಬಂದಾಗೆಲ್ಲ ಅದೇ ರೀತಿ ಮಾಡೋದು.
ಓಕೆ.
ಕೆಲವೊಂದು ಕಡೆನೂ ಮಾಡಿದೆ ನಾನು ನೋಡ್ತೀನಿ, 10, 15 ಪೇರಿಗೆಲ್ಲ ಮೇಲಾಗ್ಬಿಡ್ತದೆ. ಇದು ಮಾಡಿದ್ರೆ ಚಿಕ್ಕದಾಗಿ ಪೇರಿ ಮಾಡಿ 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 ಕಣ್ಣಿಗೆ ನೋಡೋಕೆ ಆನಂದ ಆಗೋದು.
ಹಾಂ ಹಾಂ. ಓಕೆ. ಇದು ಕೂಡ ಒನ್ ಆಫ್ the favourite ನಿಮಗೆ.
ಹೌದು
ಓಕೆ. ಮತ್ತೊಂದು ಸರ್, ಇವಾಗ ಇದರಲ್ಲಿ ಕ್ವಾಲಿಟಿ ಏನು ನೋಡ್ತೀರಾ ಸರ್? ಇವಾಗ ಇದರಲ್ಲಿ ಆ ಥರ ಹೇಳಿದ್ರಿ, ಇವಾಗ ಇದರ ಆಟ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರಿ. ಇದರಲ್ಲಿ ಆಟ ಇಷ್ಟ ಆಗಿದ್ದು ಇದ್ರ ಪ್ಯಾಟರ್ನಲ್ಲಿ ಯಾವ ಥರ ಆಟ ಬಂತು ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈ ಗರಿ ನೋಡಿ ರೌಂಡ್ ಆಗಿದೆ,
ಓಕೆ.
ಈ ರೌಂಡ್ ಶೇಪಲ್ಲಿ ಬಂದಿದೆ ಅದು.
ಹಾಂ ಸರ್.
ಮತ್ತೆ ಈ ಬಾಲ್ದಲ್ಲಿ ಒಂದು ಸ್ವಲ್ಪ ಗೊತ್ತಾಗುತ್ತೆ ಗೇಟ್ಲಿ ಮಾಡೋದ್ರಲ್ಲಿ.
ಓಕೆ. ಬಾಲ್ದಲ್ಲಿ.
ಹೌದು
ಓಕೆ. ಅಂದರೆ ಇವಾಗ ನೀವು ಹೇಳ್ದಂಗೆ ಲಾಸ್ಟು 4 ಚಿಕ್ಕದಿರುತ್ತೆ, ಮಧ್ಯದಲ್ಲಿ ದೊಡ್ಡದಿರುತ್ತೆ ಅಂತ.
ಹೌದು,
ಓಕೆ.
ಇದಕ್ಕೊಂದು ಎಂಟು ಸೆಟ್ ಆಗಿದೆ.
ಓಕೆ. ಜೊತೆ ಮಾಡಿಲ್ವಾ ಸರ್ ಇವಾಗ?
ಇವಾಗ ಪ್ರೆಸೆಂಟ್ ಮಾಡಿಲ್ಲ ಸರ್. ಸರ್ ಇದ್ರ ತಂದೆ ತಾಯಿ ಬಂದ್ಬಿಟ್ಟು ನಮ್ಮ ಗೋರಿಪಾಳ್ಯ ನಾಗು ಅವ್ರದ್ದು.
ಓಕೆ.
ಇದು ತಂದೆ ತಾಯಿ ಆಕ್ಚುಲಿ ಬಂದ್ಬಿದ್ದ ಜೊತೆ.
ಹಾಂ ಸರ್.
ನಾನು ಹೇಳ್ಬೇಕು ಅಂತಂದ್ರೆ ಯಾರು ಮನೆಯಿಂದ ಆಚೆ ಕಡೆ ಬಂದ್ಬಿದ್ದ ಜೊತೆಗಳು ಯಾರು ಕೊಡೋದಿಲ್ಲ.
ಓಕೆ.
ಇದು ನಾನು ನೋಡಿದ್ದು, ಇದ್ರ ತಂದೆ ತಾಯಿ ನೋಡಿದ ತಕ್ಷಣ ನನಗೆ ಬೇಕು ಗುರು ಅಂತ ಕೇಳಿದೆ.
ಹ್ಞೂ.
ಒಂದು ಮಾತು ಮಾತಾಡಿಲ್ಲ, ಎತ್ಕೊಂಡು ಹೋಗು ಇಲ್ಲಿ ಕಟ್ ಕಳ್ಸಿದ್ರು.
ಓಕೆ.
ತಗೊಂಡ್ ಬಂದು ನಾನು ದೊಡ್ಡ ಹೆಣ್ಣು ಮಾಡಿ ಇಟ್ಟಿದ್ದೀನಿ.
ಹಾಂ.
ಈ ಗಂಡಿಗೂ ಈ ಹೆಣ್ಣಿಗೂ ನಾನೇ ಇಲ್ಲ ಇದೇ ಮಾಡಿ ಮೇಲೆನೆ ಪಟ ಬಿಟ್ಟಿದ್ದೀನಿ.
ಓಕೆ.
3 ಪಟ ಕುತ್ಕೊಂಡಿಲ್ಲ, ಕತ್ಲಾಗ್ ಹೊಂಟೋಯ್ತು.
ಓಕೆ.
ಒಂದು ಪಟ ಒಂದು 8.5 ಅವರ್ ಆಡಿ ರೆಕ್ಕೆ ಹೊಡೆದು ಮಡಗಿದೆ, ಕಾಯಿಲೆಯಲ್ಲಿ ಸತ್ತೋಯ್ತು.
ಓಕೆ.
ಈ ಜೊತೆಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ
ಸರ್, ಇವಾಗ ಕತ್ಲೆ ಹೋಯ್ತು ಅಂತ ಹೇಳ್ತೀರಲ್ಲ, ಎಷ್ಟು ಗಂಟೆಗೆ ದಸ್ತಾ ಮಾಡಿದ್ರಿ ಸರ್? ಅಂದ್ರೆ
ಸರ್ ಬೆಳಗ್ಗೆ ನಾನು ಅದೇ ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಒಂದು 7 ಗಂಟೆ 7:30ಗೆ ಹಾಂ ಆ ರೀತಿ ಬಿಟ್ಬಿಡ್ತಿದ್ದೆ.
ಮಾರ್ನಿಂಗು. ಓಕೆ
ಮೇಲೋಗಿ ನಿಂತ್ಕೊಂಡ್ಬಿಡೋದು, ಆ ರೀತಿ ಆಗೋದು.
ಓಕೆ ಓಕೆ. ಅದಾದಮೇಲೆ ಕತ್ಲಾಗ್ಬಿಟ್ಟು ಮತ್ತೆ ಬಂದಿರೋ ಉದಾಹರಣೆ ಇದೆಯಾ ಸರ್?
ಹಾಂ ಸರ್ ಇಲ್ಲ, ಬರಲಿಲ್ಲ, 3 ಪಟ ಬರಲಿಲ್ಲ.
3 ಪಟ್ಟ ಬರಲಿಲ್ಲ.
ಹೌದು
ಓಕೆ ಸರ್, ಅದು ಆ ಥರದ ಕತ್ಲಾಗಿ ಹೋಗೋಂಥ ಹಕ್ಕಿಗಳನ್ನ ಯಾವ ಥರ ಕಂಟ್ರೋಲ್ ಮಾಡ್ಬೋದು ಸರ್? ಏನದು ಪಟ್ಟ ಅಂತ ಬಿಟ್ಟಾಗ ಅದು ಕಳೆದೋಗುತ್ತಾ, ಇಲ್ಲಾಂದ್ರೆ ಕಳ್ಳಿ?
ಸರ್, ಕೆಲವೊಂದು ಬಾಜಿ ಎತ್ಕೊಳ್ಳೋ ಟೈಮಲ್ಲಿ ಹೊಡೆದಿದ್ದ ದಿವಸನೇ ಒಂದೊಂದು ಆಡಕ್ಕೆ ನಿಂತ್ಕೊಂಡ್ಬಿಡುತ್ತೆ.
ಓಕೆ
ಅವಾಗ ಅದಕ್ಕೆ ತಲೆ ಕೆಡ್ಸ್ಕೊಂಡು ಅಕ್ಕಿ ಹಾಳಾಗೋಗುತ್ತೆ.
ಓಕೆ
ಕೆಲವೊಂದೊಂದು ಬಾಲ ಜಂಪ್ ಆಗ್ತಾ ಇದ್ದಂಗೆನೆ ಒಂದು ಸ್ವಲ್ಪ ಟೈಮ್ ಚೇಂಜ್ ಮಾಡ್ಬಿಟ್ಟು ಲಾಂಗ್ ಟೈಮ್ ಆಗುತ್ತೆ, ದೂರ ಬರ ಹೋಗೋದು, ಅವಾಗ ತಲೆ ಕೆಡ್ಸ್ಕೊಳ್ಳುತ್ತೆ.
ಓಕೆ ಓಕೆ
ಅದೆಲ್ಲ ತುಂಬಾ ಅಬ್ಸರ್ವ್ ಮಾಡ್ಬೇಕಾಗುತ್ತೆ.
ಓಕೆ. ಅಂದರೆ ಕಳ್ಳ ಆಗಿಲ್ಲ ಅಂತನಾ ಅದು? ಕಳ್ಳ ಅಂದರೆ
ಇಲ್ಲ, ಕಳ್ಳ ಆಗಿರುತ್ತೆ ಸರ್, ಕಳ್ಳ ಇರುತ್ತೆ.
ಓಕೆ,
ಇವಾಗ ಏಕ್ದಮ್ ಇವಾಗ ಒಂದು 100 ಮೀಟರ್ 500 ಮೀಟರ್ ಓಡ್ತಾ ಇರೋನ್ಗೆ ಏಕ್ದಮ್ ಒಂದು 5 ಕಿಲೋಮೀಟರ್ ಓಡು ಅಂದ್ರೆ ಆಗೋದಿಲ್ಲ.
ಆಗಲ್ಲ.
ಆ ರೀತಿ ಇದಾಗುತ್ತೆ. ದಿನ ದಿನ ರೇಸ್ ಆಗಿ ಅದೊಂದು ಕಂಟ್ರೋಲ್ಗೆ ಬಂದ್ರೆ ಚೆನ್ನಾಗಿರುತ್ತೆ.
ಓಕೆ.
ಒಂದ್ 2 ಅವರ್ 3 ಅವರ್ ಆಡ್ತಿರೋದು ಏಕ್ದಮ್ 8 ಅವರ್ ಆಡ್ತು ಅಂದ್ರೆ ಅವತ್ತಿನ ದಿವಸ ಅಕ್ಕಿ ಏಟ್
ಅಲ್ಲ, ನನಗೊಬ್ರು ಸೀನಿಯರ್ ಮೋಸ್ಟ್ ಹೇಳಿರೋ ಪ್ರಕಾರ ಏನಂತ ಹೇಳಿದ್ರೆ, ಇವಾಗ 8 ಅವರ್ ಆಡ್ತಾ ಇದೆ ಅಂತ ಹೇಳಿದ್ರೆ ಬಿಡಬಾರ್ದಂತೆ, 2 ಅವರ್ 3 ಅವರ್ ಆಡ್ತಾ ಇತ್ತು ಅಂತ ತಕ್ಷಣ ಚಮಕಾಯಿಸಿ ಇಳಿಸ್ಕೋಬೇಕು ಅಂತ ಕೇಳ್ಪಟ್ಟಿದ್ದೀನಿ ನಿಮಗೆ.
ಸರ್. 2 ಅವರ್ 3 ಅವರ್ ಅಂತಂದ್ರೆ ಅದು ಸ್ಟಾರ್ಟಿಂಗ್ ಪಟ್ಟಾದಲ್ಲಿ ಆಡಿದಾಗ ಒಂದ್ 3 ಅವರ್ ತುಂಬಾ ಒಳ್ಳೆ ಆಟ, ತುಂಬಾ ಚೆನ್ನಾಗಿ ಆಡಿದ್ರೆ ಒಂದ್ 3 ಅವರ್ ಇದ್ರೆ ಅದು ನಮ್ ಜಾತಿ ನಮಗ್ ಗೊತ್ತಿದ್ರೆ ಮುಂದಕ್ಕಿದ್ ನಮ್ ಕೆಲ್ಸಕ್ಕೆ ಬರುತ್ತೆ ಅನ್ನಂಗಿದ್ರೆ ಅದನ್ನ ನಾವು ರೆಕಾರ್ಡ್ ಮಾಡ್ಬೋದು.
ಓಕೆ ಓಕೆ ಓಕೆ.
ಇವಾಗ ಹೊಸ ಜಾತಿಲಿ ಅಂದ್ರೆ ಇದನ್ನ ನಾನು ಮಾಡಿರೋದು, ಇದು ತಂದೆ ತಾಯಿ ನಾನೇ ಪೇರ್ ಮಾಡಿದ್ದು.
ಹಾಂ ಸರ್.
ಇದ್ರ ತಾಯಿ ಬಂದ್ಬಿಟ್ಟು ನಮ್ಮ ಹೊಸಕೆರಳ್ಳಿ ಹರೀಶ್ ಅವ್ರು ಕೊಟ್ಟಿದ್ದು.
ಓಕೆ.
ತಂದೆ ಬಂದ್ಬಿಟ್ಟು ನಮಗೆ ಮಲ್ಲೇಶ್ವರಮಲ್ಲಿ ರಾಜು ಅಂತ ಇದ್ದಾರೆ, ಚಪ್ಪರ್ ತಿರಾವಲ್ಲ, ಅದು ತಂದೆ.
ಹಾಂ ಸರ್. ಓಕೆ
ಅದು ಇದು ತಂದೆ ತಾಯಿ ನಾನು ತಗೊಂಬಂದು ಪೇರ್ ಮಾಡಿ ಈ ಪಟ್ಟ ನಾನು ಬಿಟ್ಟೆ.
ಓಕೆ
ಈ ಪಟ್ಟ ನನಗೆ ತುಂಬಾ ಇಷ್ಟ ಆಯ್ತು. ಅದು ಆಟ ನನ್ನ ಲೈಫಲ್ಲಿ ನಾನು ಒಂದು ಜೊತೆ ಮಾಡಿರೋದ್ರಲ್ಲಿ ಇದೊಂದು ಒಳ್ಳೆಯ ರೆಸ್ಪಾನ್ಸ್ ಇದೆ.
ಓಕೆ. ಒಳ್ಳೆ ರೆಸ್ಪಾನ್ಸ್ ಆಗಿದೆ, ಒಳ್ಳೆ ಖುಷಿ ಕೊಟ್ಟಿದೆ ನಿಮಗೆ ನಿಮ್ಮ ದಾವಡಿಲಿ.
ಹೌದು. ಬಟ್ ಈ ಜೊತೆಲಿ ನನಗೇನಂದ್ರೆ ಕುತ್ಕೊಳ್ದೆ ಹೋಯ್ತಲ್ಲ, ನನಗೆ ಅದರಿಂದ ಒಂದು ಸ್ವಲ್ಪ ಬೇರೆ ಚೇಂಜ್ ಮಾಡ್ತಾ ಇದ್ದೀನಿ.
ಓಕೆ. ಅಂದರೆ ಇವಾಗ ನೆಕ್ಸ್ಟ್ ಮಾಡೋ ಪಟ್ಟಗಳು ಕುತ್ಕೊಳ್ಳಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ ಏನಾದ್ರೂ?
ಇಲ್ಲ, ಅದಕ್ಕೆ ಅಂತಾನೆ ಬೇರೆ ಒಂದು ಹೆಣ್ಣು ತಗೊಂಡ್ ಬಂದಿದ್ದೀನಿ ನಾನು.
ಓಕೆ. ಒಂದೊಂದ್ಸಲ ಅರ್ಧ ಒಂದೊಂದ್ಸಲ.
ಸರಿ, ಚೀನಿ ಹೆಣ್ಣು ಮಾಡೋಣ ಅನ್ಕೊಂಡಿದ್ದೀನಿ.
ಈ ಚೀನಿ ಸರ್?
ಚೀನಿ ಬಂದ್ಬಿಟ್ಟು ನಮ್ಮ ಸರ್ಬಂಡೆ ಬನಶಂಕರಿಯಲ್ಲಿ ಅಸ್ಲು ಅಂತ ಇದ್ದಾರೆ, ಅಲ್ಪತ್ತೆ ದಾವಡಿ ಅಂತ.
ಓಕೆ.
ನಮ್ಮ ಸೀನಣ್ಣ ಅವ್ರಿಗೆ ಫಸ್ಟ್ ಶಿಷ್ಯ ಅವರೇನೆ.
ಹಾಂ. ಓಕೆ.
ಇದ್ರ ಅಣ್ಣ ಬಂದ್ಬಿಟ್ಟು ಹೋದ ವರ್ಷನೂ 11 ಅವರ್ ಚಿಲ್ಲರೆ, 8 ಅವರ್ ಚಿಲ್ಲರೆ, 9 ಅವರ್ ಚಿಲ್ಲರೆ ಆಡಿದೆ.
ಹಾಂ ಸರ್.
ಈ ವರ್ಷನೂ 8 ಅವರ್ ಚಿಲ್ಲರೆ, 11 ಅವರ್ ಚಿಲ್ಲರೆ, 9 ಅವರ್ 22 ನಿಮಿಷ ಎಲ್ಲ ಆಡಿದೆ.
ಓಕೆ. ಈ ವರ್ಷ?
ಹೌದು, ಈ ವರ್ಷನೇ ಆಡಿದೆ.
ಓಕೆ
ಮಳೆಯಲ್ಲೆಲ್ಲ ತುಂಬ ಚೆನ್ನಾಗಿ ಆಡಿದೆ ಅದು.
ಓಕೆ. ಇವಾಗ ಯಾವ್ದಕ್ಕೆ ಜೊತೆ ಹಾಕ್ಬೇಕು ಅಂತಿದ್ದೀರಾ ಸರ್?
ಇವಾಗ ಈ ಗಂಡಿಗೆ ಇದನ್ನ ಹಾಕೋಣ ಅನ್ಕೊಂಡಿದೀನಿ. ಯಾಕಂದ್ರೆ ಇದ್ರದ್ದು ತಂಗಿ ತಮ್ಮನೆಲ್ಲ ನಾನು ನೋಡಿ 8:30 9 ಗಂಟೆ ಎಲ್ಲ ಕುತ್ಕೊಳ್ಳುತ್ತೆ.
ಓಕೆ. ಇವಾಗ ಚೀನಿ ಬಂದ್ಬಿಟ್ಟು ಗಂಡ ಹೆಣ್ಣ ಸರ್ ಅದು?
ಹೆಣ್ಣು ಸರ್ ಅದು.
ಅದೇ ಹೆಣ್ಣು. ಗಂಡ ಯಾವ್ದು ಸರ್ ಹಾಗಾದ್ರೆ? ಅವೆರಡಕ್ಕೂ ಮಾಡಬೇಕು ಅಂತನಾ?
ಹೌದು, ಇದು ಪೇರ್ ಮಾಡೋಣ ಅನ್ಕೊಂಡಿದ್ದೀನಿ.
ಓಕೆ.
ಇನ್ನೂ ಜೊತೆ ಹಾಕಿಲ್ಲ?
ಇನ್ನೂ ಹಾಕಿಲ್ಲ ಸರ್.
ಓಕೆ ಸರ್, ಇವಾಗ ಜೊತೆಗಳಿಗೆ ಅಂತ ಹೇಳಿದಾಗ ನೀವು ಯಾವಾಗ ಯಾವ ಟೈಮಲ್ಲಿ ಮಾಡ್ತೀರಾ ಸರ್ ಜೊತೆನ?
ಸರ್ ನಾನು ನೋಡ್ತೀನಿ, ನಾನು ಆ ಟೈಮ್ ಈ ಟೈಮ್ ಅಂತೆಲ್ಲ ಏನು ನೋಡೋದಿಲ್ಲ.
ಅಲ್ಲ, ಸುಮಾರು ಜನ ಹೇಳ್ತಾರೆ ಜನವರಿ, ಫೆಬ್ರವರಿ, ಡಿಸೆಂಬರು ಆ ಥರ ಲೆಕ್ಕಾಚಾರ ಇಟ್ಕೊಂತಾರೆ.
ಸರ್ ಡಿಸೆಂಬರ್ ಜನ್ವರಿಯಲ್ಲಿ ಏನಂತಂದ್ರೆ ಡಿಸೆಂಬರಲ್ಲಿ ಆ್ಯಕ್ಚುಲಿ ಹಾಕ್ತಾರೆ, ಬಿಡೋ ಹಕ್ಕಿಗಳಿಗೆ ಹಾಕ್ತಾರೆ, 2 ವರ್ಷ 3 ವರ್ಷದ ಗಂಡುಗಳಿಗೆ, ಆಗ ಆ ರೀತಿ ಗಂಡುಗಳಿಗೆ ಹಾಕ್ತಾರೆ.
ಹಾಂ, ಓಕೆ. ಅಲ್ಲ, ನೀವು ಸೀಸನ್ ನೋಡ್ಕೊಂಡು ಏನಾದರೂ ಹಾಕ್ತೀರಾ ಇವಾಗ? ಕೋಲ್ಡ್ ಸೀಸನು, ವಿಂಟರ್ ಸೀಸನು?
ಇಲ್ಲ ಸರ್, ನಾನು ಅದೆಲ್ಲ ಏನು ನೋಡೋದಿಲ್ಲ.
ಓಕೆ. ಏನು ಪ್ರಿಕಾಪ್ಷನ್ ಏನು ತಗೋತೀರಾ ಸರ್ ಬ್ರೀಡಿಂಗ್ ಮಾಡೋಕ್ಕಿಂತ ಬಿಫೋರ್? ಇವಾಗ ಇವೆರಡಕ್ಕೂ ಜೊತೆ ಹಾಕ್ಬೇಕು ಅಂತಿದ್ದೀರಾ, ಇವೆರಡಕ್ಕೂ ಜೊತೆ ಹಾಕೋಕ್ಕಿಂತ ಮುಂಚೆ ಇದಕ್ಕೆ ಯಾವ ಥರ ಎಲ್ಲ ಈ ಹಕ್ಕಿಗಳಿಗೆ ಒಂದು ತಯಾರಿ ಮಾಡ್ತೀರಾ?
ಹೌದು. ಹಾಂ
ಅಂದರೆ ಟ್ರೀಟ್ಮೆಂಟ್ ಆಗ್ಬೋದು, ಮತ್ತೆ ಫುಡ್ ಇದಾಗ್ಬೋದು, ಪ್ರತಿಯೊಂದೂ ನೋಡಿ ಮಾಡ್ತೀರಲ್ಲ, ಯಾವ ಥರ ಏನೇನು ಮಾಡ್ಬೇಕಾಗತ್ತೆ ಸರ್ ಒಂದು?
ಸರ್, ನಾನು ವರ್ಷಕ್ಕೊಂದ್ಸರಿ ಹುಳುಕ್ ಔಷಧಿ ಹಾಕ್ತೀನಿ ಅಷ್ಟೇ.
ಓಕೆ
ಅದು ಬಿಟ್ಟರೆ ರೆಗ್ಯುಲರ್ ಆಗಿ ಡೈಲಿ ರಾಗಿ ಹಾಕ್ತೀನಿ. ವಾರಕ್ಕೆ ಒಂದು 2 ಸರಿ ದೊಡ್ಡ ಮಿಕ್ಸಿಂಗ್ ಕಾಳಿದೆ, ಒಂದು 7-8 ಥರ ಐಟಮ್ ಮಿಕ್ಸ್ ಮಾಡಿರ್ತೀನಿ.
ಓಕೆ ಓಕೆ
ವಾರಕ್ಕೆ ಒಂದು 2 ಸರಿ ಹಾಕ್ಕೊಂಡು ಬರ್ತೀನಿ ನಾನು.
ಓಕೆ
ಅದೇ ರೀತಿ ಹಾಕೊಂಬರೋದು ಅಷ್ಟೇ. ಅದು ಬಿಟ್ಟು ನಾನು ಬೇರೆ ಏನು ಮಾಡೋದಿಲ್ಲ.
ಓಕೆ. ಹುಳುಗಳಿಗೆ ಅಂತ ಹೇಳಿದ್ರೆ ಏನು ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡ್ತೀರಾ ಇಲ್ಲ ಆಯುರ್ವೇದಿಕ್ ಯೂಸ್ ಮಾಡ್ತೀರಾ sir?
Sir English medicine sir, ಆಲ್ಬೆಂಡೋಸಲ್ ಅಂತ ಬರುತ್ತೆ, ಅದನ್ನು ಹಾಕಿ ಯೂಸ್ ಮಾಡ್ತೀನಿ
ಏನು ಯಾವ್ದು ಹಾಕ್ತೀರಾ ಸರ್? ಓಕೆ, ಅದನ್ನು ಯಾವ ಥರ ಹಾಕ್ಬೇಕು ಸರ್ ಅದು?
ಸರ್. ಅದು ಡೈರೆಕ್ಟು ಬಾಯಿಗೆ 4 ಡ್ರಾಪ್ ಹಾಕ್ಬಿಟ್ಟು ಒಂದು 5 ml ಇಂದ 10 ml ನಾನು ಸಕ್ಕರೆಯಲ್ಲಿ ಮಿಕ್ಸ್ ಮಾಡ್ಕೊಂಡಿರ್ತೀನಿ ನೀರು, ಅದನ್ನು ನಾನು ಒಂದು 10 ml ನೀರು ಹೊಡಿತೀನಿ.
ಹಾಂ, ಅಂದರೆ ಔಷಧಿ ಹಾಕಾದ ನಂತರ ನೀವು ಆಮೇಲೆ ಅದನ್ನು ಸಕ್ಕರೆ ನೀರನ್ನ ಕುಡಿಸ್ತೀರಾ?
ಹೌದು. ಹಿಂದಿನ ದಿವಸ ನಾನು ರಾಗಿ ಕಡಿಮೆ ಮೇಯಿಸಿರ್ತೀನಿ, ಹೊಟ್ಟೆ ಖಾಲಿ ಹೊಟ್ಟೆ ಇರಬೇಕು.
ಓಕೆ. ಹಾಂ,
ಅದರಿಂದ ನಾನು ಹಿಂದಿನ ದಿವಸ ರಾಗಿ ಕಮ್ಮಿ ಮೇಯಿಸಿ, ನಾಳೆ ಹಾಕ್ತೀನಿ ಅಂದರೆ ಹಿಂದಿನ ದಿವಸ ರಾಗಿ ಕಮ್ಮಿ ಮೇಯಿಸಿ ಆ ರೀತಿ ಮಾಡ್ತೀನಿ ನಾನು.
ಓಕೆ ಓಕೆ
ಇದು ಒಳ್ಳೆ ಬ್ಲಡ್ ಲೈನ್ ಸರ್ ಇದು.
ಓಕೆ. ಅಂದರೆ ಇದು ಹೇಳ್ತಾ ಇರೋದು ನೀವು ಪಿಳ್ಳಂಕ ಕಣ್ಣು ನೋಡಿ ಹೇಳ್ತಾ ಇದ್ದೀರಾ ಒಳ್ಳೆ ಲೈನು ಅಂತ, ಇಲ್ಲಾಂದ್ರೆ ಪ್ಯಾಟರ್ನ್ ನೋಡಿ ಹೇಳ್ತಾ ಇದ್ದೀರಾ ಸರ್?
ಸರ್ ಇದ್ರದ್ದು ನಾನು ತಂಗಿ, ತಮ್ಮ, ಅಣ್ಣ ಎಲ್ಲ ಆಡಿ ಕುತ್ಕೊಂಡಿರೋದು ನೋಡಿ, ಆಡೋ ಸ್ಟೈಲ್ ಎಲ್ಲ ನೋಡಿ, ಇದನ್ನ ನನಗೆ ಯಾವ ಗಂಡಿಗೆ ಹಾಕ್ರೆ ಸೆಟ್ ಆಗುತ್ತೆ ಅಂತ ನಾನು ಆ್ಯಕ್ಚುಲಿ ಒಂದು ಗಂಡು ತಗೊಂಡು ಬಂದಿದ್ದೆ, ಸತ್ತೋಯ್ತದು.
ಓಕೆ ಓಕೆ ಓಕೆ
ಅದರಿಂದ ಇವಾಗ ನಾನು ನಮ್ಮ ಅಕ್ಕಿಗಳಲ್ಲೇ ಪುಟ್ ಮಾಡೋಣ ಅಂತ ತಗೊಂಡು ಬಂದಿದ್ದೆ.
ಓಕೆ. ಅಂದರೆ ಇವಾಗ ಇದಕ್ಕೆ ಜೊತೆ ಹಾಕ್ತೀರಾ ಇವಾಗ?
ಹೌದು ಸರ್.
ಓಕೆ. ಇವಾಗ ಇದ್ರದ್ದು ತಿರಿಯೆಲ್ಲ ಯಾವ ಥರ ಇದೆ ಸರ್?
ಸರ್ ಇದಿನ್ನೂ ಆ್ಯಕ್ಚುಲಿ ದಸ್ತಾಗರಿ ಬಂದಿಲ್ಲ ಇದಕ್ಕೆ,
ಓಕೆ
ದಸ್ತಾಗರಿ ಇನ್ನೂ ಹಸಿ ಇದೆ, ಅದರಿಂದ ಇದರಲ್ಲಿ ಏನು ಗುಡ್ಸೋದಕ್ಕಾಗೋದಿಲ್ಲ.
ಓಕೆ. ಅಂದರೆ ಇದು ಪಟ್ಟ ಅಂತ ಹೇಳ್ತಿದ್ದೀರಾ?
ಇಲ್ಲ ಸರ್, ಇದು ಒಂದು 2 ವರ್ಷದ ಎಣ್ಣೆ, ಒಂದು 2-2 ವರ್ಷದ ಎಣ್ಣೆ.
2 ವರ್ಷದ. ಓಕೆ ಓಕೆ. ನಿಂತ್ಕೊಳ್ಳೋ ಶೇಪ್ ಎಲ್ಲ ಚೆನ್ನಾಗಿದೆ ಸರ್.
ಸರ್, ಮತ್ತೊಂದು ಫೇವ್ರೇಟ್ ತೋರಿಸ್ಬೋದಾ?
ಹಾಂ, ತೋರಿಸ್ಕೊಟ್ಟೆ. ಈ ರೀತಿ ಇರಬೇಕಾಗುತ್ತೆ ಬಣ್ಣ.
ಗಟ್ಟಿ ಬಣ್ಣ ಅಂತ ಹೇಳಿದ್ರೆ ಈ ಥರ ಇರಬೇಕಾಗತ್ತೆ.
ಹೌದು.
ಓಕೆ, ಏನು ಸರ್ ಈ ಅಕ್ಕಿ ಸ್ಪೆಷಲ್ ಅಂತ?
ಸರ್, ಇದು ಆ್ಯಕ್ಚುಲಿ ಇದು ನನ್ನ ಫ್ರೆಂಡು ರಾಘವೇಂದ್ರ ಅಂತ ಬಂದಿಲ್ಲ ಅವರು.
ಓಕೆ
ಇದ್ರ ತಂದೆ ಒಂದು 25 ವರ್ಷ ಆಯಿತು.
ಓಕೆ
ಇದ್ರ ಅಣ್ಣನೂ ಇವಾಗಲೂ ಇದೆ, ಅದಕ್ಕೆ 24 ವರ್ಷ.
ಓಕೆ
ಇದ್ರ ತಮ್ಮದಿರು ಎರಡಿದೆ ಇಲ್ಲಿನೇ. ಇದು ನಮ್ಮ ಫ್ರೆಂಡ್ ಹತ್ರನೇ ಇತ್ತು. ಅವರು ಪಟ್ಟಾದಲ್ಲಿ ಯಾರಿಗೋ ಕೊಟ್ಟಿದ್ರು, ಅವ್ರು ಬೇರೆ ಎಲ್ಲ ಹೋಗಿ ತಿರ್ಗಾ ನನ್ನ ಫ್ರೆಂಡೇ ಒಂದು 5,000 ರೂಪಾಯಿ ಕೊಟ್ಟು ತೊಗೊಂಬಂದ್ರು.
ಓಕೆ.
ಇದ್ರಲ್ಲಿ ಪಟ್ಟ ನಾನು ಒಂದು ಎಣ್ಣೆ ಹಾಕ್ಬಿಟ್ಟೆ, ಕುತ್ಕೊಡ್ಲಿಲ್ಲ.
ಹ್ಞೂ
ಅದರಲ್ಲೂ ಫಸ್ಟ್ ವರ್ಷ ಇಲ್ಲಿ ತೊಗೊಬಂದಿಟ್ಟು ಒಂದು
ಇದು ಯಾರ ಮನೆ ಬ್ರೀಡ್ ಅಂತ ಕೇಳ್ಬೋದಾ ಸರ್?
ಸರ್, ಇದು ನಮ್ಮ ರಾಘವೇಂದ್ರ ಅಂತ ಇದ್ದಾರೆ, ಅವ್ರು ಬಂದಿಲ್ಲ.
ಓಕೆ, ಅಂದರೆ ಅವ್ರ ಮನೆ ಲೈನ್ ಇದು, ಬ್ಲಡ್ ಲೈನ್ ಅದು.
ಹಾಂ, ಅವ್ರ ಮನೆ. ಹಾಂ, ಅವ್ರದ್ದು ಹೌದು
ಓಕೆ, ಇದೇನು ಸರ್ ಇದ್ರದ್ದು ಏನಾದ್ರು ಪರ್ಫಾರ್ಮೆನ್ಸು?
ಸರ್. ಇದ್ರಲ್ಲಿ ಅದೇ ನಾನು ಒಂದು ತಾಮ್ರಲ್ಲಿ ಎಣ್ಣೆ ಹಾಕಿ ಅಕ್ಕಿ ಕುತ್ಕೊಂಡ್ಲಿಲ್ಲ. ಆಮೇಲೆ ಇನ್ನೂ ನನ್ನ ಫ್ರೆಂಡು ಸಿರಿ ಅಂತ ಇದ್ದಾರೆ, ಮಕ್ಷಿ ಅವರು.
ಓಕೆ
ಅವ್ರದ್ದು ಮಕ್ಷಿ ಎಣ್ಣೆ ತೊಗೊಬಂದು ಹಾಕ್ದೆ, ತುಂಬ ಚೆನ್ನಾಗಿ ಆಡಿದೆ.
ಓಕೆ ಸರ್, ಇವಾಗ ಸುಮಾರಷ್ಟು ನೀವು ಪಟ್ಟಗಳು ಮಾಡಿಸ್ತೀರಲ್ಲ, ಒಂದು 20 ಪಟ್ಟ ಮಾಡಿಸ್ತೀರಾ ಅಂತ ಹೇಳಿದ್ರೆ ನಿಮ್ಮ ಕೈಗೆ ಸಿಗೋಂಥ ಪಟ್ಟಗಳು ಎಷ್ಟು ಸಿಗ್ತದೆ ಸರ್?
ಒಂದು 6 ಅವರ್. ಹೌದು ಸರ್, ಒಂದು ಸೀಸನ್ಗೆ ಅಂತ ಲೆಕ್ಕ ಹಾಕಕ್ ಹೋದ್ರೆ ಸರ್ ಒಂದು 2-3 ಸಿಗ್ಬೋದು ಅಷ್ಟೇ.
2-3 ಸಿಗುತ್ತೆ.
ಹೌದು
ಮಿಕ್ಕಿದೆಲ್ಲನೂ ನಿಮ್ಮ ಒಂದು ಅಂದರೆ ಇಲ್ಲಿ ನಿಮ್ಮ ಒಂದು ಇದರಲ್ಲಿ ಉಡಾನ್ ಸೆಟ್ ಮಾಡೋಕ್ಕಾಗೋದೇ ಇಲ್ಲ ಮಿಕ್ಕಿದ ಅಕ್ಕಿಗಳನ್ನ.
ಸರ್, ಅದನ್ನ ನೋಡ್ತೀನಿ. ಇವಾಗ ಈ ಉಡಾನ್ ಒಂಥರ ಆಡುತ್ತೆ, ಇನ್ನೊಂದು ಉಡಾನ್ ಒಂಥರ ಆಡ್ತು ಅಂದ್ರೆ ಅದನ್ನ ನಾನು ನಿಲ್ಸ್ಕೊಂಡಿರ್ತೀನಿ, ಬರೋ ವರ್ಷ ಟ್ರೈ ಮಾಡ್ತೀನಿ ನಾನು ಅದು.
ಓಕೆ, ಅಂದರೆ 20 ಅಕ್ಕಿಲಿ ಇವಾಗ 2 3 ಅಕ್ಕಿ ಅಂತ 2 ಅಕ್ಕಿ 3 ಅಕ್ಕಿ ಅಂತ ಹೇಳಿದ್ರಿ, ಇನ್ನು 17 ಅಕ್ಕಿ.
ಹೌದು, 17ಕ್ಕೆ ನಾನು ಅದರಲ್ಲಿ ಫಿಲ್ಟರ್ ಮಾಡ್ತೀನಿ ನಾನು.
ಓಕೆ,
ಅದರಲ್ಲಿ ನಾನು ಮತ್ತೆ ಫಿಲ್ಟರ್ ಮಾಡ್ತೀನಿ ನಾನು.
ಹಾಂ ಸರ್. ತೀರಾ ತೀರಾ ಇವಾಗ ಅದು ಏನಕ್ಕೂ ಬರ್ತಾ ಇಲ್ಲ ಅಂತ ಹೇಳಿದಾಗ ಅದು ಏನು ಮಾಡ್ತೀರಾ ಸರ್? ಅಕ್ಕಿಗಳನ್ನ ಮಾರ್ಕೆಟ್ಗೆ ಹಾಕ್ಬಿಡ್ತೀರಾ?
ಮಾರ್ಕೆಟಿಗೆ ಹಾಕ್ಬಿಡ್ತೀನಿ ಸರ್.
ಇವಾಗ ನಿಮ್ಮದೇ ಅಂತಾನೆ ಇವಾಗ ನೀವು ಹೇಳ್ಕೊಂಬಂದ್ರಿ, ಸುಮಾರಷ್ಟು ಬೆಡ್ ಲೈನ್ ಅದೇ ಬ್ಲಡ್ ಲೈನ್ಗಳೆಲ್ಲ ಇಟ್ಕೊಂಡಿದ್ರಿ ಕಲೆಕ್ಷನು, ಅದೇ ಬ್ಲಡ್ ಲೈನ್ ಮತ್ತೆ ಮಾರ್ಕೆಟ್ಗೆ ಹೋಗುತ್ತಲ್ಲ ಸರ್, ಅದಕ್ಕೇನು ಹೇಳ್ತೀರಾ ಸರ್?
ಹ್ಞೂ ಹೌದು ಸರ್, ಹಾಗಾದ್ರೆ ನನ್ನ ಬ್ಲಡ್ ಲೈನಲ್ಲಿ ನಾನು ಮಾಡೋದಿಲ್ಲ.
ಹಾಂ ಸರ್.
ಇವಾಗ ಇದ್ರದ್ದು ಅವಲೇ ಒಂದು ರೆಗ್ದಾರ್ ಗಂಟು ತೋರಿಸ್ದೆ ನಾನು, ಆಡಿದೆ ಸರ್ ಅಂತ.
ಹೌದು ಹೌದು.
ಅದ್ರಲ್ಲಿ ನಾನು ಒಂದಲ್ಲ ಎರಡು ಎಣ್ಣೆ ಹಾಕ್ತೀನಿ ನಾನು.
ಹಾಂ ಸರ್.
ಆ ಹೆಣ್ಣು ನಮ್ದಾಗಿ ಆಗಿಲ್ಲ ಅಂದ್ರೂ ಬೇರೆಯವ್ರ ಹತ್ರ ತಗೊಬಂದಿದ್ರು ಅವ್ರು ಕೇಳ್ತೀನಿ, ಈ ಥರ ಹಿಂಗೆ ಆಡಿಲ್ಲ, ಪಟ್ಟ ಬೇಕಾದ್ರೆ ಅವ್ರ ಮನೆಗೆ ತೊಗೊಂಡೋಗಿ ತಲುಪಿಸ್ತೀನಿ, ಇಲ್ಲ ಅಂತಂದ್ರೆ ನಾನು ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀನಿ.
ಓಕೆ ಓಕೆ ಸರ್, ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಇವಾಗ ನಿಮ್ಮ ಒಂದು ದವಡಿಲಿ ಆಡದೇ ಇರೋ ಅಕ್ಕಿಗಳು ಬೇರೆ ದವಡಿಲಿ ಆಡಿರೋಂಥದ್ದು ಉದಾಹರಣೆಗಳು ತುಂಬ ಇದ್ದಾವೆ, ನೀವೇನು ಹೇಳ್ತೀರಾ ಸರ್ ಇದಕ್ಕೆ?
ಹ್ಞೂ ಹ್ಞೂ ಅಂದರೆ ನಮ್ಮನೆ ದಾವಡಿ ಪಟ್ಟಗಳು ಬೇರೆ ಕಡೆ ಸರ್ ಆಡಿದೆ ಸರ್.
ಬೇರೆ ಕಡೆ ಆಡಿರೋದು. ಹಾಂ
ಅಂದರೆ ನಾವು ಮನೇಲಿ ಮರಿ ಮಾಡಿಸ್ಕೊಟ್ಟಿರೋದ್ರಲ್ಲೇ ಆಡಿದೆ.
ಓಕೆ.
ನಮ್ಮ ದೊಡ್ಡ ಗುಲ್ದಾರ್ ಗಂಡಿಗೂ ಮತ್ತೆ ಅಬೋಡ್ ಅವ್ರದ್ದೊಂದು ರೇಗ್ದಾರ್ ಹೆಣ್ಣಿತ್ತು.
ಹಾಂ
ಆ ರೇಗ್ದಾರ್ ಹೆಣ್ಣಿಗೆ ನಮ್ಮ ಅಬೋಡ್ ಅವ್ರ ಮನೇಲಿ 12 ಅವರ್ 53 ನಿಮಿಷ ಟೂರ್ನಮೆಂಟ್ಗೆ ಆಡಿದೆ.
ಓಕೆ, ಅದು ಪಟ್ಟ ನೀವು ಮಾಡಿಕೊಟ್ಟಿದ್ರಿ ಅವ್ರಿಗೆ?
ಹಾಂ ಹೌದು, ನಮ್ಮ ಚಾಮಣ್ಣ ಅವರೇನೆ ಮಾಡಿಸ್ಕೊಟ್ಟಿದ್ದು.
ಓಕೆ.
ಬೇಕಾದ್ರೆ ನಮ್ಮ ಗಂಡದು ಫೋಟೋ ಇದೆ, ತೋರಿಸ್ತೀನಿ ನಾನು.
ಹಾಂ ಸರ್.
ತಿರ್ಗಾ ಆಮೇಲಿಂದ ಮಲ್ಲೇಶ್ವರಮಲ್ಲಿ ಶ್ರೀನಿವಾಸ್ ಅಂತ ಇದ್ದಾರೆ, ಅವ್ರ ಮನೇಲಿ ಬೆಳಗ್ಗೆ 7:01 ಬಿಟ್ಟು ಸಾಯಂಕಾಲ 7:01 ಕೂತ್ಕೊಂಡಿದೆ, 12 ಅವರ್ ಆಡಿದೆ.
ಹಾಂ ಸರ್. ಓ ಓಕೆ ಓಕೆ, 12 ಅವರು. ಹಾಂ
ತಿರ್ಗಾ ಆಮೇಲೆ ಹಾಸನಲ್ಲಿ ಆಡಿದೆ, ಒಂದು 10 ಅವರ್ ಚಿಲ್ಲರೆ, 11 ಅವರ್ ಚಿಲ್ಲರೆ ಆಡಿದೆ.
ಹಾಂ ಸರ್.
ತಿರ್ಗಾ ನಮ್ಮ ಹತ್ರನೂ ಒಂದು 9 ಅವರ್ ಚಿಲ್ಲರೆ ಆಡಿದೆ.
ಓಕೆ.
ಆಮೇಲೆ 8 ಅವರ್ ಚಿಲ್ಲರೆ ಆಡಿದೆ, 13 ಅವರ್ ಒಂದು ಆಡಿದೆ.
ಓಕೆ.
ಅದು ಮಗ.
ಓಕೆ ಸರ್, ನೀವು ಟೂರ್ನಿಮೆಂಟ್ ಎಲ್ಲ ಇವಾಗ ಕಟ್ತಾ ಇಲ್ವಾ ಸರ್?
ಸರ್ ಕಟ್ತಾ ಇದ್ದೀನಿ, ಈ ವರ್ಷ ಕಟ್ಟಿದ್ದೆ.
ಈ ವರ್ಷ ಕಟ್ಟಿದ್ದೀರಿ?
ಹೌದು.
ಈ ವರ್ಷ ಯಾವ ಅಕ್ಕಿ ಬಿಟ್ಟಿದ್ರಿ ಸರ್ ಟೂರ್ನಿಮೆಂಟ್ಗೆ?
ಸರ್ ಈ ವರ್ಷ ಎಲ್ಲ ಹೊರಟೋಯ್ತು, ಅದರಿಂದ ಯಾವುದು ಬಿಡಲಿಲ್ಲ ನಾನು.
ಓಕೆ, ಯಾವುದು ಬಿಟ್ಟಿಲ್ಲ?
ಇಲ್ಲ, ಬಿಡಲಿ ಸರ್, ಎಲ್ಲ ಅಕ್ಕಿ ಹೊರಟೋಯ್ತು, ಜಾಸ್ತಿ ಇರಲಿಲ್ಲ ನನ್ನ ಹತ್ರ.
ಕಾರಣ ಸರ್? ಹಾಂ.
ಅಕ್ಕಿ ಬಿಟ್ಟಿದ್ದಕ್ಕಿ ಸ್ವಲ್ಪ ಹೊರಟೋಯ್ತು, ಹೊಸ್ದಾಗಿ ಮಾಡ್ತಾ ಇದ್ದಿದ್ದಲ್ವಾ, ಅದರಿಂದ ಒಂದು ಸ್ವಲ್ಪ ಅಕ್ಕಿಗಳು ಹೊರಟೋಯ್ತು.
ಓಕೆ. ಹಾಂ. ಅಲ್ಲ, ಸುಮಾರಷ್ಟು ಅಕ್ಕಿಗಳು ಇದಾವಲ್ಲ ಇಲ್ಲಿ, ಯಾವುದೂ ಇದು ಗೋಡನ್ ಸೆಟ್ ಮಾಡಿರಲಿಲ್ಲ?
ದೊಡ್ಡ ಅಕ್ಕಿಗಳಿದೆ, ಬಿಡೋ ಅಕ್ಕಿಗಳು ಅಷ್ಟಿರ್ಲಿಲ್ಲ.
ಓಕೆ ಓಕೆ ಓಕೆ
ಕಾಯಿಲೆಯಲ್ಲಿ ಒಂದು ಸ್ವಲ್ಪ ಹೋಯ್ತು. ತಿರ್ಗಾ ಆಮೇಲೆ ಹೊಸ್ದಾಗೆ ಜೊತೆಗಳು ಮಾಡಿರೋದ್ರಿಂದ ಪಟಗಳು ಅಷ್ಟೊಂದು ಇದಾಗದೆ, ನಮ್ಮ ಕೈಗೆ ಬಂದಿರೋದ್ರಲ್ಲಿ ನಾವು ರೆಕ್ಕೆ ಹೊಡೆದು ಮಾಡ್ಕೊಂಡಿರೋದ್ರಲ್ಲಿ ಅದ್ರಲ್ಲಿ ಒಂದು ಸ್ವಲ್ಪ ಹೊರಟೋಯ್ತು ಅಕ್ಕಿಗಳು.
ಓಕೆ. ಹಾಂ ಸರ್, ಈ ಕಾಯಿಲೆ ಬಂದಾಗ ಸುಮಾರಷ್ಟು ಅಕ್ಕಿಗಳು ದವಡಿ ಫುಲ್ಲು ಇದಾಗ್ತದಲ್ಲ, ಅದು ಏನಕ್ಕೋಸ್ಕರ ಆ ಥರ ಬರುತ್ತೆ ಸರ್, ಆ ಥರ ಕಾಯಿಲೆಗಳು?
ಸರ್ ಒಂದೊಂದು ಗಾಳಿ ಇದ್ರಲ್ಲೂ ಬರುತ್ತೆ.
ಹಾಂ ಸರ್.
ಆಮೇಲೆ ತಿರ್ಗಾ ಇನ್ನೊಂದು ಅದು ಯಾವುದೋ ಒಂದು ಪಕ್ಷಿ ಬರುತ್ತಂತೆ, ಆ ಪಕ್ಷಿ ಬಂದು ಇರೋದ್ರಲ್ಲೇನೆ ಗಾಳಿಲಿ ಕಾಯಿಲೆ ಬರುತ್ತೆ.
ಓಕೆ. ಅಲ್ಲ, ದಾವಡಿಲಿ ಇರ್ತಕ್ಕಂಥ ಎಲ್ಲ ಅಕ್ಕಿಗಳು ಹೋಗ್ಬಿಟ್ಟಿರ್ತದಲ್ಲ ಸುಮಾರಷ್ಟು.
ಸರ್ ಅದು ಒಂದು ಎರಡು ಬಂದಾಗ್ಲೇನೆ ಕಾಪಾಡ್ಕೋಬೇಕು.
ಹಾಂ ಸರ್.
ನಮಗೆ ಮೆಡಿಷನ್ ಎಲ್ಲ ಬಂದ್ಬಿಟ್ಟು ನಮಗೆ ಅವ್ರ ಹೆಸರು ಮಂಜು ಅಂತ, ಮಂಜು ಅಂದ್ರೆ ಅಷ್ಟೊಂದು ಗೊತ್ತಾಗುತ್ತೋ ಗೊತ್ತಿಲ್ಲೋ, ಅನಾರಿ ಮಂಜು ಅಂತಾರೆ ಅವ್ರನ್ನ.
ಹಾಂ. ಓಕೆ ಓಕೆ.
ನಾನೇನೇ ಇದ್ರು ನಾನು ಅವ್ರ ಹತ್ರ ಕೇಳ್ತೀನಿ ಮೆಡಿಷನ್ ವಿಚಾರದಲ್ಲಿ.
ಮೆಡಿಸಿನ್ ವಿಚಾರವಾಗಿ. ಓಕೆ
ಅವರು ಮೆಡಿಷನ್ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್.
ಓಕೆ. ಅವರು ಅಂದರೆ ಆಯುರ್ವೇದಿಕ್ ಯೂಸ್ ಮಾಡ್ತೀರಾ, ಇಂಗ್ಲೀಷ್ ಮೆಡಿಸನ್ ಯೂಸ್ ಮಾಡ್ತೀರಾ?
ಯಾವುದೇ ರೀತಿ ಇಲ್ಲದ್ರು ಇಲ್ಲ ಸರ್, ಇಂಗ್ಲೀಷ್ ಮೆಡಿಷನ್ ಅವ್ರು ಇದು ಮಾಡೋದು.
ಓಕೆ.
ನನಗೆ ಇವತ್ತಿಗೂ ಏನೋ ಒಂದು ಕಾಯಿಲೆ ಬಂತು ಇದಾಗುತ್ತೆ ಅಂದರೂ ನಾನು ಅವ್ರ ಇದ್ರಲ್ಲೇನೆ ರೆಡಿ ಮಾಡ್ಕೊಳ್ಳೋದು.
ಇವಾಗ ಅಕ್ಕಿಗಳು ಸುಮಾರಷ್ಟು ಹಿಂದಿಂದೆ ಎಲ್ಲ ಹೋಗ್ಬಿಡ್ತಾವಲ್ಲ, ಅದನ್ನ ಇವಾಗ ಸಿಂಪ್ಟಮ್ಸ್ಗಳೆಲ್ಲ ಯಾವ ಥರ ಇರ್ತದೆ ಸರ್, ಅಕ್ಕಿಗಳು ಕಾಯಿಲೆ ಸಿಂಪ್ಟಮ್ಸ್ಗಳೆಲ್ಲ?
ಹಾಂ ಹಾಂ ಸರ್ ಜೀರ್ಣ ಮಾಡ್ಕೊಳ್ಳೋದಿಲ್ಲ, ಗಲೀಜೆಲ್ಲ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಹೋಗೋದು, ವೈಟ್ ವೈಟ್ ಹೋಗೋದು, ಉಚ್ಕೊಳ್ಳೋದು, ಅಕ್ಕಿ ತುಂಬ ಸಪ್ಪು ಕುತ್ಕೋಗ್ಬಿಡುತ್ತೆ, ಆ ರೀತಿ ಆಗುತ್ತೆ.
ಓಕೆ ಓಕೆ. ಹಾಂ ಹಾಂ. ಓಕೆ.
ಆವಾಗ ನಾವು ದಿನೇ ದಿನೇ ಆಗಲಿ, ನಾವು ನೀರು ತೋರಿಸ್ಬೇಕಾಗ್ಲಿ, ಮೇವು ಇಡಬೇಕಾದ್ರೇನೆ ಆಗಲಿ, ನಾವು ಗಲೀಜು ಯಾವ ರೀತಿ ಮಾಡಿದೆ, ಆಕ್ಟಿವ್ ಆಗಿದೆಯಾ ಇಲ್ವಾ, ಇದೇನಕ್ಕೆ ಇವತ್ತು ಮೇವು ತಿಂದಿಲ್ಲ, ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಸರ್.
ಹಾಂ ಸರ್. ಓಕೆ. ಹ್ಞೂ. ಓಕೆ ಓಕೆ. ಅದು ನೋಡಿದಾಗ ಗೊತ್ತಾಗುತ್ತೆ.
ಹೌದು.
ಒಂದು ಕಾಯಿಲೆ ಬಂದಿದೆ ಅಂತ ಹೇಳಿದಾಗ ಯಾವ ಥರ ಮೋಷನ್ಸ್ ಹೋಗುತ್ತೆ ಸರ್?
ತೋರಿಸ್ಬೋದಾ?
ತೋರಿಸಿ ಸರ್. ಹಾಂ ಸರ್.
ಬಟ್ ಇದನ್ನಾದ್ರೂ ನಾನು ಇಟ್ಕೊಂಡಿದ್ದೀನಿ ಅಂದರೆ ಇದು ಏನಂತ ಕಾಯಿಲೆ ಇಲ್ಲ,
ಹಾಂ ಸರ್. ಕಾಯಿಲೆ ಇಲ್ಲ ಅಂದರೆ ಸರ್?
ಅಂದರೆ ಈ ರೀತಿ ಉಚ್ಕೊಳುತ್ತೆ ನೋಡಿ,
ಹಾಂ ಸರ್. ಓಕೆ
ಇದಿನ್ನು ಇವಾಗ ಕ್ಯೂರ್ ಆಗ್ತಾ ಇದೆ.
ಓಕೆ. ಇದು ಕ್ಯೂರ್ ಆಗ್ತಾ ಇರೋದು ಇದು.
ಹೌದು.
ಓಕೆ. ಅಂದರೆ ಇದನ್ನು ಕ್ಯೂರ್ ಮಾಡ್ಬೋದು ಅಂತ ಹೇಳ್ತೀರಾ?
ಹಾಂ, ಮಾಡ್ಬೋದು ಸರ್, ಮಾಡ್ತಾ ಇದ್ದೀನಿ ಆಲ್ರೆಡಿ.
ಓಕೆ ಓಕೆ.
ತುಂಬ ವೀಕ್ ಆಗಿಬಿಟ್ಟಿದೆ.
ಹಾಂ.
ಇವಾಗ ಇದು ರೆಡಿ ಆಗುತ್ತೆ ಇದು?
ಹಾಂ, ರೆಡಿ ಆಗ್ತಾ ಇದೆ ಸರ್.
ಓಕೆ, ಎಷ್ಟು ದಿವಸದ ಟೈಮ್ ತೊಗೊಳುತ್ತೆ ಸರ್?
ಸರ್, ನಾವು ಮೇಂಟೈನ್ ಮಾಡೋದ್ರ ಮೇಲೆ ಒಂದೊಂದು ಅದ್ರ ಕೆಪಾಸಿಟಿ ಇವಾಗ ತುಂಬ ವೀಕ್ ಇದೆ. ಇದರಿಂದ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಇದು.
ಹಾಂ ಸರ್. ಓಕೆ
ಒಂದು 15 ದಿನ ಆಗ್ಬೋದು, ಇಲ್ಲ ಒಂದು 10 ದಿವಸ ಆಗ್ಬೋದು, ಆ ರೀತಿ ಟೈಮ್ ತಗೊಳುತ್ತೆ.
ಓಕೆ, ಅಂದರೆ ನಾರ್ಮಲ್ ಸ್ಟೇಜ್ ಬರೋಕ್ಕೆ ಇಮಿಡಿಯೇಟಾಗಿ ಆಗಲ್ಲ ಅಂತ ನೀವು ಹೇಳ್ತೀರಾ?
ಇಮಿಡಿಯೇಟಾಗಿ ಆಗೋದಿಲ್ಲ ಸರ್.
ಟೈಮ್ ಬೇಕೇ ಬೇಕು.
ಹೌದೌದು,
ಅಂದರೆ ಮಿನಿಮಮ್ ಆದರೂ 1 ಮಂತ್ ಬೇಕಾಗುತ್ತಾ ಸರ್?
1 ಮಂತ್ ಒಳಗಡೆ ನೋಡಿಕೊಂಡು ರೆಡಿ ಮಾಡ್ಕೊ.
ಓಕೆ. ಅಲ್ಲ, ನಾನು ಕೇಳ್ತಾ ಇರೋದು ಕಾಯಿಲೆಗಳು ಬಂದು ತುಂಬಾ ತೀರಾ ಲಾಫ್ಟೆ ಲಾಫ್ಟೆ ಹೋಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಹೌದು,
ಅದು ಇದೇ ಥರ ಸಿಂಪ್ಟಮ್ಸ್ ಆಗಿರುತ್ತೆ ಅಂತನಾ?
ನಾನು ಅದೇ ಸರ್ ಅದನ್ನೇ ಹೇಳ್ತಾ ಇರೋದು. ಇವಾಗ ಏನಂದ್ರೆ ಡೈಲಿ ನಾವು ಅಬ್ಸರ್ವ್ ಮಾಡ್ತಾ ಇರ್ಬೇಕಾಗತ್ತೆ. ಇವಾಗ ಒಂದಕ್ಕೆ ಬಂತು ಅಂದ್ರೆ ಅದಕ್ಕೇನ್ ಏನಕ್ಕೆ ಬಂದಿದೆ, ಅದಕ್ಕೇನ್ ಮಾಡಬೇಕು, ಅದನ್ನ ನೋಡ್ಕೊಂಡು ನಾವು ಇಮಿಡಿಯೇಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ನೊಂದಕ್ಕೆ ಸ್ಪ್ರೆಡ್ ಆಗಲ್ಲ.
ಹಾಂ. ಓಕೆ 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 okay
ಅವಾಗ ಸ್ಪ್ರೆಡ್ ಆಗದೆ ಇರೋದಕ್ಕೆ ಅಂತಾನೆ ಒಂದು ಟಾನಿಕ್ಗಳಿರುತ್ತೆ.
ಓಕೆ
ಆ ಟಾನಿಕ್ಗಳನ್ನ ಹಾಕೊಂಡು ಲಿ 50 2 ಆಗ್ಬೋದು, ಇಲ್ಲಾಂದ್ರೆ ಪಾಲಿಬಾನ್ ಅಂತ ಆಗ್ಬೋದು.
ಓಕೆ ಓಕೆ,
ಅದನ್ನೆಲ್ಲ ಹಾಕ್ಕೊಂಡು ನಾವು ಅದನ್ನ ಸ್ಪ್ರೆಡ್ ಆಗದೆ ಇರೋ ಥರ ನಾವು ಅದನ್ನ ಅವಾಯ್ಡ್ ಮಾಡ್ಕೊಳ್ಬೋದು.
ನೋಡ್ಕೋಬೇಕು. ಓಕೆ ಸರ್, ಇದು ಇವಾಗ ಎಲ್ಲೋ ಮೋಷನ್ ಮಾಡ್ತು, ಇದಕ್ಕೆ ಒಂದು ಮೆಡಿಸನ್ ಹೇಳಿದ್ರಿ.
ಹಾಂ,
ಗ್ರೀನ್ ಮೋಷನ್ನು ಜಲ್ಲಿ ಜಲ್ಲಿ ಟೈಪ್ ಹೋಗ್ತಾ ಇದ್ರೆ ಅದಕ್ಕೆ ಏನು ಮೆಡಿಸನ್ ಕೊಡ್ತೀರಾ ಸರ್?
ಹೌದು ಸರ್, ಅದಕ್ಕೆ ಅದೇ ನಮ್ಮ ಮಂಜು ಅವ್ರದ್ದೇ ಒಂದು 3 ಟ್ಯಾಬ್ಲೆಟ್ ಫಾರ್ಮುಲಾ ಇದೆ.
ಓಕೆ
ಆ ಫಾರ್ಮುಲಾನ ನಾನು ಯೂಸ್ ಮಾಡ್ಕೊಂಡು ಹೋಗ್ತೀನಿ ಸರ್.
ಓಕೆ, ಯಾವ ಟ್ಯಾಬ್ಲೆಟು ಸರ್ ಅದು?
ಸರ್, ಅದು ಅಮಾಕ್ಸಿಲಿನ್ 500 2, ನಾರಾಫ್ಲೆಕ್ಸ್ TZ 1, ಎಲ್ಡಾಪರ್ 2, ಇದು ಮೂರು ಮಿಕ್ಸ್ ಮಾಡಿಕೊಂಡು ಒಂಚೂರು ಚೂರು ಒಂದು ಚುಟ್ಕೆ ಅಷ್ಟು ಹಾಕ್ಕೊಂಡು ಬಿಸಿನೀರೇ ಹುಡ್ಕೊಂಡು ಬರ್ತೀನಿ.
ಓಕೆ okay okay ಓಕೆ ಓಕೆ, ಹಾಂ, ಬಿಸಿನೀರಲ್ಲಿ ಕೊಡ್ತೀರಾ ಅದನ್ನು?
ಆ ರೀತಿ ನಾನು ಮಾಡ್ಕೊಂಡು ಬರ್ತೀನಿ. ಹೌದು.
ಓಕೆ, ಅದೇನು ಖಾಲಿ ಹೊಟ್ಟೆಲಿ ಕೊಡ್ತೀರಾ ಇಲ್ಲಾಂದರೆ ಮೇವು ತಿನ್ಸಾದ್ಮೇಲೆ ಕೊಡ್ತೀರಾ ಸರ್?
ಇಲ್ಲ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ 2 ಹೊತ್ತೂ ಕೊಡ್ತೀನಿ.
ಓಕೆ
ಬಟ್ ಏನಂದರೆ ರಾಗಿ ಎಲ್ಲ ಒಂದು ಸ್ವಲ್ಪ ಕಡಿಮೆ ಮೇಯಿಸ್ಕೊಂಡು ಬರ್ತೀನಿ ನಾನು.
ಓಕೆ, ಅಂದರೆ ಫಸ್ಟು ಫುಡ್ ಕೊಟ್ಟಾದ್ಮೇಲೆ ಅದು ಟ್ಯಾಬ್ಲೆಟ್ ಹಾಕ್ತೀರಾ ಇಲ್ಲಾಂದರೆ ಟ್ಯಾಬ್ಲೆಟ್ ಹಾಕಿದ್ಮೇಲೆ ಫುಡ್ ಕೊಡ್ತೀರಾ?
ಹೌದು. ಇಲ್ಲ ಇಲ್ಲ, ಮೇವೆಲ್ಲ ತಿಂದಾದ್ಮೇಲೆ ಹಾಕೋದು ನಾವು.
ಆಮೇಲೆ ಹಾಕ್ತೀರಾ?
ಹೌದು.
ಓಕೆ, ಮತ್ತು ಬೇರೆದು ನಿಮ್ಮ ಫೇವ್ರೇಟ್ ಅಕ್ಕಿ ಸರ್?
ಅದು ಸರ್, ಇದು ನಮ್ಮ ಚಾಮಣ್ಣ ಅವ್ರ ಮನೇಲಿ ಇದು ಒಂದು ಬ್ರೀಡೇ, ಇದು
ಸರ್
ಕಡಲೆಬೇಳೆ ಅಂತಾರೆ.
ಹಾಂ ಸರ್.
ಆಲ್ಮೋಸ್ಟ್ ಎಲ್ಲ ಬೆಂಗಳೂರಿಗೆ ಎಲ್ಲರಿಗೂ ಗೊತ್ತಿದೆ.
ಓಕೆ,
ಕಡಲೆಬೇಳೆ ಎಲ್ಲ ಏನು ಅಂತಂದ್ರೆ ಇದ್ರ ಅಜ್ಜಿ ಸರ್.
ಏನು ಸರ್ ಅದು ಕಡಲೆಬೇಳೆಯಲ್ಲಿ ಏನಂದರೆ?
ಕಣ್ಣು ಆ ರೀತಿ ಇತ್ತು ಅದಕ್ಕೆ.
ಓಕೆ,
ಕಡಲೆಬೇಳೆ ಇಟ್ಕೊಂಡ್ರು ಅದ್ರ ಕಣ್ಣು ಪಕ್ಕದಲ್ಲಿ ಇಟ್ಕೊಂಡ್ರು ಎರಡು ಒಂದೇ ಥರ ಇತ್ತು. ಅದಕ್ಕೆ ಹೆಸರಿಟ್ಟಿದೆ ಅದಕ್ಕೆ ಹೆಸರಿಟ್ಟಿದೆ ಬಂದ್ಬಿಟ್ಟು ನಮ್ಮ ಆವಲಹಳ್ಳಿ ಉಮಾ ಮಾದೇವ
ಓಹೋ, ಆ ಥರ ಗೋಲ್ಡ್ ಶೇಡ್ ಇತ್ತು ಅದು. ಓಕೆ, ಏನಿತ್ತು ಸರ್ ಇದ್ರ ಪರ್ಫಾರ್ಮೆನ್ಸ್ ಹಾಗಾದರೆ?
ಸರ್. ಇದು ಬಿಡ್ಲಿಲ್ಲ. ಇದ್ರ ತಾಯಿ ಬಂದ್ಬಿಟ್ಟು ಆ್ಯಕ್ಚುಲಿ ಹಾಸನ್ಗೆ ಹೋಗಿತ್ತು.
ಓಕೆ ಓಕೆ,
ಮೈಸೂರು ಅಲ್ಲಿ ಎಲ್ಲ ಹೋಗಿ ಬಂದಿತ್ತು. ಅಲ್ಲಿ ನನ್ನ ಫ್ರೆಂಡು ಪ್ರೇಮ್ ಅಂತ ಇದ್ದಾನೆ, ಬಂದೋಣ ನಿಮ್ದೊಂದು ಹೆಣ್ಣು ಕೊಡ್ತೀನಿ ಅಂದ್ಬಿಟ್ಟು ಹೇಳ್ದಾಗ ಅವಾಗ ಇದ್ರ ತಾಯಿನ ಕೊಟ್ಟರು.
ಹಾಂ, ಹ್ಞೂ,
ಆ್ಯಕ್ಚುಲಿ ಇದ್ರ ತಾಯಿ ಬಂದ್ಬಿಟ್ಟು ನನ್ನ ಫ್ರೆಂಡ್ ಮನೇಲೇ ಮರಿ ಆಗಿದ್ದಿದ್ದು.
ಓ
ಇದ್ರ ತಂದೆ ಇವಾಗಲೂ ಇದೆ, 24 ವರ್ಷ ಅದಕ್ಕೆ.
ಹಾಂ,
ಅದಕ್ಕೆ ನಮ್ಮ ಕಡಲೆಬೇಳೆ ಮಗಳನ್ನ ಹಾಕಿ ಮಾಡಿಸಿರೋದು ಇದು
ಅದ್ರದ್ದು ಪರ್ಫಾರ್ಮೆನ್ಸು ಸರ್
ಸರ್. ಇದಕ್ಕೂ ಒಂದು ತಾಮ್ರಲ್ಲಿ ಹೆಣ್ಣಿಗೆ ಅಕ್ಕಿ ಆಡಿದೆ ಸರ್.
ಎಷ್ಟು ಅವರ್ ಆಡಿದೆ ಸರ್?
ಸರ್, 1.5 ಕಳ್ಳಿ ಪಟ್ಟ ಹೋದ ವರ್ಷನೇ ಬಿಡಬೇಕಾಯ್ತು ಟೂರ್ನಮೆಂಟ್ಗೆ.
ಹಾಂ,
ಬೇರೆ ಯಾವುದೋ ಬಿಟ್ಟೆ, ಅದು 3/4 ಅವರ್ ಆಡ್ ಕುತ್ಕೊಂತು.
ಓಕೆ ಓಕೆ,
ಇದ್ರ ಮಗ ಇನ್ನೊಂದು ಬಿಟ್ಟೆ, ಅದು 1.5 ಕಳ್ಳಿ ಪಟ್ಟ.
ಹಾಂ ಸರ್.
ಬೆಳಗ್ಗೆ ಅದು ಕುತ್ಕೊಂಡ್ಮೇಲೆ ಬಿಟ್ಟಾಗ ಸಾಯಂಕಾಲ ಇದು ಮಧ್ಯಾಹ್ನ 1:30ಗೆ ನಾವು ಕುತ್ಕೊಂತು.
ಓಕೆ, ಹಾಂ
ಅದು ಇದೆ ತಾಯಿ ಅಲ್ಲಿ.
ಇದ್ರ ಮಗ ಇದು.
ಇದ್ರ ಮಗ ಇದು.
ಹೌದು. ಇದ್ರ ತಾಯಿ ಬಂದ್ಬಿಟ್ಟು ನಮ್ಮ ಗೋರಿಪಾಳ್ಯ ನಾಗು ಅವ್ರ ಮನೆದು ನಂಬರ್ 1 ಲೈನ್ ಅಂತ ಇದೆ, ಆ ಲೈನ್.
ಹಾಂ ಸರ್.
ಇದ್ರ ತಾಯಿ ಇದೆ, ನಮ್ಮ ಫ್ರೆಂಡ್ ಮನೇಲಿ ಇಟ್ಟಿದ್ದು.
ಓಕೆ. ಇದ್ರದ್ದು ಇವಾಗ ಇದು ಬಿಟ್ಟಿದ್ದೀರಾ ಸರ್ ಇದು?
ಸರ್ ಇದು ಈ ವರ್ಷ ಬಿಟ್ಟೆ, ಒಂದ್ ಸ್ವಲ್ಪ ಕುತ್ಕೊಳ್ಳೋದಕ್ಕೆ ಜಾಗ ತುಂಬಾ ತಗ್ಗಾಯ್ತು, ಅದರಿಂದ ಒಂದ್ ಸ್ವಲ್ಪ ತಪ್ಪು ಮಾಡ್ತಾ ಇತ್ತು.
ಹಾಂ ಸರ್. ಓಕೆ. ಅಂದರೆ ನಿಮ್ಮ ಒಂದು ದವಡಿಲಿ ಏನು ಆಡಿದೆ ಪರ್ಫಾರ್ಮೆನ್ಸ್ ಸರ್ ಇದು?
ಸರ್ ಇದು ಪಟಾದಲ್ಲೇ ಒಂದು 6-7 ಅವರ್ ಆಡಿದೆ.
ಓಕೆ.
ಇವಾಗ ರೀಸೆಂಟಾಗಿ ಬಿಟ್ಕೊಂಡು ಬಂದೆ, ಚೆನ್ನಾಗಿ ಬಂತು ಟೈಮು, ಬಟ್ ಅದೇ ಕುಂತ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ತಪ್ಪು ಮಾಡೋದು ಅಷ್ಟೇ.
ಹಾಂ ಸರ್. ಓಕೆ. ಏನು ಟೈಮಿಂಗ್ಸ್ ಮಾಡ್ತು ಸರ್ ಇದು?
ಸರ್ ಈ ವರ್ಷ ಒಂದು 5-6 ಅವರ್ ಬಂತು.
ಓಕೆ. ಮತ್ತೆ ಹಂಗಾರೆ ಉಡನ್ ಸೆಟ್ ಮಾಡಿದರೆ ಒಳ್ಳೆ ಟೈಮಿಂಗ್ ಆಗಿರೋದು.
ಹಾಂ ಹೌದು ಹೌದು.
ಬಟ್
ಹಲೋ ಹಲೋ, ಹಾಂ ಸರ್,
ಸರ್ ಆ ಥರ
ಅಂದರೆ ಸರ್ ನಾವು ಇವಾಗ ವೈಬ್ರೇಷನ್ನು ಅಂತ ಬಂದಾಗ ಈ ಥರ ಇರಬೇಕಾ ಸರ್?
ಓಕೆ ಓಕೆ ಸರ್,
ನೋಡಿ ವೈಬ್ರೇಷನ್ ಇದು ಮಾಡ್ತಾ ಇದೆಯಲ್ಲ, ಇದಕ್ಕೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರಿ ಸರ್, ಓಕೆ.
ಸರ್ ಇವಾಗ ಬಿಟ್ಟಿದ್ದೀವಿ ನೋಡಿ, ಅಲ್ಲಿ ನೋಡಿ ವೈಬ್ರೇಷನ್ ಮಾಡ್ತಾ ಇದೆ.
ಹಾಂ ಸರ್. ಓಕೆ. ಸರಿ.
ಆ ಥರ ಅದಕ್ಕಿಂತ ಜಾಸ್ತಿ ಮಾಡ್ತಾವೆ ಸರ್ ಹಳೆ ಹಕ್ಕಿಗಳು.
ಅಂದರೆ ಇದಕ್ಕಿಂತ ವೈಬ್ರೇಷನ್ ಬರುತ್ತೆ. ಈ ಥರ ವೈಬ್ರೇಷನ್ ಇರೋಂಥ ಅಕ್ಕಿಗಳು ಆರ್ತವೆ
ಬರುತ್ತೆ ಬರುತ್ತೆ,
ಗುರು
ಅಂತ ನಿಮ್ಮ.
ಆಡ್ತವೆ ಅಂತ ಒಂದು ಹಿರಿಕರು ಹೇಳಿರೋದು.
ಓಕೆ
ತಬ್ರಲ್ಲಿ ತರಿಸ್ತೀರಾ? ಅದೇ ಇದಕ್ಕೆ ಹಾಕಿರೋ ಜುಟ್ಟಿಗೆ
ಕತ್ತಿ ನಿಂತ್ಕೊಂಡಂಗೆ ನಿಂತ್ಕೋಬೇಕು ಸರ್ ಅಕ್ಕಿ, ಶಾರ್ಪ್ ಇರ್ಬೇಕು ಅಕ್ಕಿ ಯಾವತ್ತು.
ಗಂಟು ಕೂತಿರ್ತದೆ,
ಸರ್, ನೀವು ಅವಾಗೆ ಒಂದು ವಿಷಯ ಹೇಳ್ತಾ ಇದ್ರಿ, ಅಕ್ಕಿ ನಿಂತ್ಕೊಳ್ಳೋ ಸ್ಟೈಲು ಮತ್ತೆ ನಡೆಯೋ ಸ್ಟೈಲು, ಗುಮಾಯಿಸೋ ಸ್ಟೈಲ್ ಬಂದ್ಬಿಟ್ಟು ಕೆಲವೊಂದು ಅಕ್ಕಿ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಉಗ್ರಲ್ಲೇ ನಿಂತ್ಕೊಂಡು ಉಗ್ರಲ್ಲೇ ನಡೀತವೆ, ಈ ತರ ಇರಬೇಕು.
ತೋರಿಸ್ಬಿಡೋದು ಸರ್. ಅದು ಹಿಂಗೆ ಪಾದ ಊರಲ್ವಲ್ಲ ಸರ್, ಅದು ಹೆವಿ ಟೆಂಪರ್ ಬರುತ್ತೆ, ಸಲ್ಕ್ನಿ ಬಾಜಿ ಜಾಸ್ತಿ ಬರುತ್ತೆ.
ಹಾಂ ಸರ್.
ಮಮ್ಮಿ ತೊಗೊಂಡೋಗ್ಬಿಡೋದು
ಓಕೆ.
ಈ ಪಾದ ಗುಮಾಯಿಸೋ ಅಕ್ಕಿಗೂನು
ಹಾಂ.
ಸುಮ್ಮನೆ ಇಲ್ಲ.
ನೀವು ಪಾದ ಎತ್ಬಿಟ್ಟು ಗುಮಾಯಿಸೋ ಅಕ್ಕಿಗೂನು ಜೊತೆ ಮಾಡಿಬಿಟ್ಟು ನೋಡಿ, ಪಾದ ಹಿಂಗ್ ಊರೋ ಅಕ್ಕಿ ಅಷ್ಟು ಟೆಂಪರ್ ಬರಲ್ಲ.
ಓಕೆ. ಓಕೆ.
ಪಾದ ಹಿಂಗೆ ಊರೋದಿಲ್ವಲ್ಲ ನೆಲದ ಮೇಲೆ, ಅದ್ರ ಪಟ ಬಿಟ್ಟು ನೋಡಿ ಹೆವಿ ಟೆಂಪರ್ ಬರುತ್ತೆ, ಸಲ್ಕ್ನಿ ಬಾಜಿ ತುಂಬಾ ಬರುತ್ತೆ, ಆಡೋ ಲೈನ್ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಸರ್. ಓಕೆ. ಅಂದರೆ ಅದು ದೂರ ಭಾರ ಇರಲ್ಲ ಮತ್ತೆ.
ಇಲ್ಲ ಇಲ್ಲ, ದೂರ ಪಾರ ಹೋಗುತ್ತೆ.
ಓಕೆ.
ಮಮ್ಮಿಗೆ ಮಾಡಿದ್ರು
ಹಂಗಾಗಿ ಅದು ಟೆಂಪರ್ ಜಾಸ್ತಿ ಬರುತ್ತೆ. ನಮ್ ಗೋಪಾಲಣ್ಣ ಇದ್ರಲ್ಲ, ಅವರು 100 ಅಕ್ಕಿ ಬಿಟ್ರೆ ಅವ್ರ ಅಕ್ಕಿ ಹಿಡಿದು ಯಾವತ್ತೂ ಕೈಯಲ್ಲಿ ನೋಡಲ್ಲ
ಆಗ ಅವ್ನು ಬಿಡ್ಬೇಕು ನೋಡ ಅವ್ರ ಅಪ್ಪ ಅಮ್ಮ ಅದೇನಕ್ಕೆ ಹಿಂಗೆ ಮಾಡ್ತವೆ.
ಹಾಂ ಸರ್. ಸರ್, ಈ ಅಕ್ಕಿಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಏನು ನೋಡ್ಬೇಕಾಗತ್ತೆ ಸರ್ ಒಬ್ರು ನ್ಯೂ ಕಾಮರ್ಸ್ ಬರೋರಿಗೆ, ಹೊಸಬ್ರು ನೋಡೋಂಥವ್ರಿಗೆ? ಈ ಎರಡು ಅಕ್ಕಿ ಉದಾಹರಣೆ, ಇದರಲ್ಲಿ ಏನೇನು ಕ್ವಾಲಿಟೀಸ್ ಇದೆ ಅಂತ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್. ನಿಂತ್ಕೊಳ್ಳೋ ಪ್ಯಾಟ್ರನ್ ನೋಡಿ, ಆ ಶೇಪ್ಗಳು ನೋಡಿ, ಗಟ್ಟಿ ಬಣ್ಣ ಮಾಡ್ಬೇಕು ಸರ್ ಯಾವತ್ತೂ ಅಕ್ಕಿನ.
ಓಕೆ. ಓಕೆ.
ಆ ಗಟ್ಟಿ ಬಣ್ಣ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಫ್ಯೂಚರ್ಗೆ ಅಕ್ಕಿ ಆಡುತ್ತೆ, ಫಿನಿಶಿಂಗ್ ಇರಲ್ಲ, ಖಾಲಿ ಆಗೋಗುತ್ತೆ.
ಹಾಂ ಸರ್. ಹಾಂ ಸರ್.
ಬಣ್ಣ ಹೊಡೆದ್ರೆ ಅಕ್ಕಿ ಆಡುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ಅಕ್ಕಿ ಆಡೋದಿಲ್ಲ.
ಓಕೆ.
ನಾನು ನಿಮ್ಗೆ ಅವಾಗಲೇ ತೋರಿಸಿರೋದು ಅದೇ, ಇವಾಗಲೇ ಅದೇ. ಶೇಪು ಮೇಯ್ನಾಗಿ ತುಂಬ ಚೆನ್ನಾಗಿರ್ಬೇಕು.
ಶೇಪ್ ಚೆನ್ನಾಗಿರ್ಬೇಕು, ಗಟ್ಟಿ ಬಣ್ಣ ಬರಬೇಕು, ಗಿರಿ ಗಟ್ಟಿ ಇರಬೇಕು ಮೇಯ್ನು.
ಈ ಚಿಕ್ಕ ಚೊಂಚು, ಚಪ್ಪೆ ತಲೆಗಳು ಇರಬಾರ್ದು.
ಅಂದರೆ ಚೋಂಚು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀರಾ ಸರ್?
ಹೌದು ಹೌದು ಸರ್, ಗಾಳಿಗೆ ಮಕ ಕೊಟ್ಕೊಂಡು ಹೋಗುತ್ತೆ.
ಓಕೆ ಓಕೆ.
ಇವಾಗ ಚಿಕ್ಕ ಚೊಂಚು ಬಂದ್ರೆ ಅಕ್ಕಿ ತಿರುಗಿ ತಿರುಗಿ ಮೇಲಾಗೋಗ್ಬಿಡುತ್ತೆ.
ಹಾಂ ಸರ್.
ಇವಾಗ ಇನ್ಬ್ರೀಡ್ ಮಾಡ್ತೀವಲ್ಲ ಗೊತ್ತಾ ಸರ್, ಅದು ಇವಾಗ ಒಂದೇ ಜಾತಿ ಒಂದೇ ಜಾತಿ ಮಾಡ್ತಾ ಇದ್ರೆ ಚಿಕ್ಕ ಚೊಂಚು ಬರುತ್ತೆ,
ಮನೆ ಮೇಲೆ ಬರೋದಕ್ಕೆ ಬೇಕು.
ಓಕೆ.
ಅವು ತಿರುಗಿ ತಿರುಗಿ ಮೇಲಾಗ್ಬಿಡುತ್ತೆ, ಫಿನಿಶಿಂಗ್ ಪ್ರಾಬ್ಲಮ್ ಬರುತ್ತೆ.
ಹಾಂ ಸರ್.
ಆಮೇಲೆ ಕಾಲು ರೆಕ್ಕೆಗಳೆಲ್ಲ ಸ್ವಲ್ಪ ಸೊಟಪಟ ಬರುತ್ತೆ.
ಓಕೆ.
ಇವಾಗ ಮನುಷ್ಯರಿಗೆ ಆದ್ರೆ ಅಷ್ಟೇ, ಅಕ್ಕನ ಮಗಳನ್ನ ಮದುವೆ ಆದ್ರೆ ಯಾವ ತರ ಹ್ಯಾಂಡಿಕ್ಯಾಪ್ ಬರುತ್ತಾರೆ ಆ ತರ ಅಕ್ಕಿಗಳಿಗೂ ಬರುತ್ತೆ.
ಹಾಂ ಸರ್. ಏನೋ ಒಂದು ಅಂಗವಿಕಲ. ಹೌದು ಹೌದು. ಓಕೆ.
ಹಾ ಸರ್, ಇದು ಹೊಸ ಜೊತೆ ಮಾಡಿದ್ದೀನಿ, ತುಂಬ ಓಪಲ್ ಮಾಡಿಟ್ಟಿದ್ದೀನಿ.
ಹಾಂ ಸರ್. ಓಕೆ.
ಹೆಣ್ಣು ಬಂದ್ಬಿಟ್ಟು ನಮ್ಮ ಸಿರಿ ಅಂತ ಇದ್ದಾರೆ ಅವ್ರ ಮನೆದು.
ಓಕೆ.
ಗಂಡು ಬಂದ್ಬಿಟ್ಟು ಹಿಡ್ದಿದ್ದು ನಮ್ಮ ಸಂಪಂಗಿರಾಮ್ ನಗರದಲ್ಲಿ ಹಿಡ್ದಿದ್ದು.
ಹಾಂ ಸರ್. ಓಕೆ.
ನಮ್ಮ ಚಾಮಣ್ಣ ಅವ್ರ ತಮ್ಮ ಆದಂಥವ್ರು ಅಲ್ಲೆಲ್ಲ ಕುತ್ಕೊಳ್ತಾರೆ ಕಾಫಿ ಟೀಗೆಲ್ಲ.
ಹಾಂ ಸರ್. ಹಾಂ ಸರ್.
ಅವಾಗ ಅವ್ರು ಓಪನ್ ಆಗೇ ಕೇಳಿದ್ದಾರೆ, ಈ ಥರ ಒಂದು ಅಕ್ಕಿ ಹಿಡ್ದಿದ್ದೀನಿ, ಅದ ಬಂದು ಕೂತಿದೆ, ಯಾರ್ದಾರ ಇದ್ರೆ ಬೇಕಾದ್ರೆ ತಗೊಳ್ಬೋದು ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ ಹ್ಞೂ. ಓಕೆ.
ಯಾರು ಬಟ್ ತಗೊಂಡಿಲ್ಲ.
ಹಾಂ ಸರ್.
ನಾನು ಅದರಿಂದ ನೋಡ್ಬಿಟ್ಟು ತುಂಬ ಚೆನ್ನಾಗಿತ್ತಲ್ಲ ತೊಗೊಂಡು ಬಂದು ಈ ಜೊತೆ ಮಾಡಿದ್ದೀನಿ ನಾನು.
ಹ್ಞೂ. ಹಾಂ ಸರ್. ಓಕೆ. ಇದ್ರದ್ದು ಇವಾಗ ಪಟ್ಟ ಏನಾದರೂ ಮಾಡಿಸಿದ್ರಾ ಸರ್?
ಇಲ್ಲ ಸರ್, ಫಸ್ಟ್ ಇವಾಗಲೇ ಮೊಟ್ಟೆ ಇಕ್ಕಿರೋದು.
ಓಕೆ. ಚೆನ್ನಾಗಿದೆ ಗಂಡದು ಪ್ಯಾಟರ್ನ್ ಕೂಡ.
ಆ ತರ ಶೇಪ್ ಬರಬೇಕು.
ಈ ಥರ ಆಡೋ ಹಕ್ಕಿಗಳಲ್ಲಿ ಪ್ಯಾಟ್ರನ್ ಈ ಥರ ಬರಬೇಕು ಸರ್.
ಓಕೆ. ಅದು ಸರ್ ಹೆಣ್ಣದು ಸರ್ ನಿಮ್ಮನೇದ ಸರ್ ಅದು ಹೆಣ್ಣು?
ಬಣ್ಣಕ್ಕೆ ಬಣ್ಣ ಸೇರಿಸ್ಬೇಕು.
ಇಲ್ಲ, ನನ್ನ ಫ್ರೆಂಡ್ ಸಿರಿ ಅಂತ ಇದ್ದಾರೆ ಸಾರಕ್ಕಿಲ್ಲಿ, ಅವ್ರ ಮನೆಯದೇ ಹೆಣ್ಣು.
ಓಕೆ, ಸಾರಕ್ಕಿಲ್ಲಿ. ಓಕೆ. ಈ ಗಂಡಲ್ಲಿ ಏನು ನೋಡಿದ್ರಿ ಸರ್ ನೀವು?
ಸರ್, ಈ ಬಾಲನೇ ಆಗಲಿ ಮೈಕಟ್ಟು, ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಬೋಟ್ ಶೇಪ್ ಇರಬೇಕು.
ಹಾಂ ಸರ್. ಹಾಂ ಸರ್.
ಎದೆಗೂ ಮತ್ತು ಕತ್ತು ಉದ್ದ, ಈ ಬಾಲ ಈ ಥರ ಉರಿ ಇರಬೇಕು ಬಾಲ.
ಹಾಂ ಸರ್. ಓಕೆ.
ಸೊಂಟನೂ ಅಷ್ಟೇ ರೀತಿ ಚೆನ್ನಾಗಿದೆ ಇದಕ್ಕೆ.
ಹಾಂ ಸರ್.
ಗರಿಗಳು ಅವಾಗಲೇ ಒಂದು ರೌಂಡ್ ಗರಿ ಇತ್ತು, ಇದು ನೋಡಿ ಚೂಪಾಗಿದೆ. ಇದು ಇದೇ ಒಂಥರ ಆಟ ಇರುತ್ತೆ.
ಓಕೆ.
ಅಂದರೆ ಇದೆಲ್ಲ ತುಂಬ ವಯಸ್ಸಾದವ್ರು ನೋಡೋಂಥ ಆಟ ಆಡುತ್ತೆ ಇದು.
ಓಕೆ.
ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ,
ಅಲ್ಲ, ಕರೆಕ್ಟು ಸರ್.
ಚೋರಿಲಿ ಎಲ್ಲ ತುಂಬ ಚೆನ್ನಾಗಿದೆ ಇದು.
ಓಕೆ. ಅಂದರೆ ಇದು ನಿಮ್ಗೆ ಇವಾಗ ಸಿಕ್ಕಿದಾಗೆ ಇದು ಏನು ಸರ್ ಇದು ದೊಡ್ಡ ಅಕ್ಕಿನೇನಾ?
ಸರ್, ನನಗೆ ಗೊತ್ತಿರೋ ಒಂದು 2-3 ವರ್ಷದ ಗಂಡು ಅನ್ಸುತ್ತೆ ಇದು.
2-3 ವರ್ಷದ ಗಂಡು.
ಹೌದು
ಓಕೆ. ಅಂದರೆ ಇವಾಗ ಇದು ಮೊಟ್ಟೆ ಮಾಡಿದೆ ಇವಾಗ.
ಹೌದು, ಮೊಟ್ಟೆ ಇಟ್ಟಿದೆ ಸರ್.
ಓಕೆ.
ಹಾಂ ಸರ್, ಬೇರೆದು ಸರ್? ಹಾಂ ಸರ್.
ಸಾಯಂಕಾಲ 6:05ಕ್ಕೆ ಫಿನಿಶ್ ಮಾಡ್ತು.
ಓಕೆ.
ಆ ಅಕ್ಕಿ ರೆಕ್ಕೆ ಸ್ಟವ್ ಮಾಡ್ತು ಅಂದ್ಬಿಟ್ಟು ನನಗೆ ರೆಕ್ಕೆ ಹೊಡ್ಕೊಟ್ಬಿಟ್ರು. ದೊಡ್ಡ ಸೀಮೆಣ್ಣೆ ಜಾತಿ.
ಹಾಂ.
ಯಾಕಣ ಸೀಲ್ಗೈತೆ ಬೇಡ ಅಂದ್ರೆ, ಇಲ್ಲ ಕಣೋ ಬೇರೆಯವ್ರು ನೋಡಿದ್ರೆ ಈ ದವಾ ಹಾಕೋರೆ ಅನ್ಕೊಬಿಡ್ತಾರೆ, ನನ್ಗೆ ಕೆಟ್ಟ ಹೆಸರು ಬೇಡ, ನನ್ಗೆ ಯಾವತ್ತಿದ್ರು ಬೆಂಗಳೂರಲ್ಲಿ ಒಳ್ಳೆ ಹೆಸರು ಐತೆ ಅದೇ ಹೆಸರು ಇರಬೇಕು ಅನ್ನೋ ಅವ್ರ ಉದ್ದೇಶ.
ಹ್ಞೂ. ಓಕೆ ಸರ್, ಈ ಅಕ್ಕಿ ಬಗ್ಗೆ ಹೇಳ್ಬೋದಾ ಸರ್?
ಸರ್, ಇದು ನಮ್ಮ ಸ್ನೇಹಿತರು ಕೊಡಿಸಿದ್ದು.
ಹಾಂ ಸರ್.
ಇದು ಇಲ್ಲೇ ಒಬ್ರು ಮನೇಲಿ ಬಿಟ್ಟಿಟ್ಟಿದ್ದೆ.
ಹಾಂ ಸರ್.
ಅವ್ರ ಮನೇಲಿ ಒಂದು 12 ಅವರ್ 43 ನಿಮಿಷ ಟೂರ್ನಮೆಂಟಿಗೆ ಆಡ್ತು.
ಓಕೆ, ಯಾವ ಟೂರ್ನಿಮೆಂಟ್ ಸರ್ ಅದು?
ಯಾವ ಟೂರ್ನಮೆಂಟು ಅಂತ ಗೊತ್ತಿಲ್ಲ, ಬಟ್ ಅವ್ರು ಸತ್ತೋಯ್ತು ಅಂದರು.
ಹಾಂ ಸರ್. ಹ್ಞೂ.
ಇದು ನನ್ನ ಹತ್ರನೇ ಇದೆ.
ಅಂದರೆ ಸರ್ ಇದು ಅರ್ಥ ಆಗಲಿಲ್ಲ ನೀವು ಹೇಳಿದ ವಿಷಯ.
ಇಲ್ಲ, ಆಮೇಲೆ ಹೆಣ್ಣು ಇದು ನಮ್ದಿದೆ, ಪಟ್ಟ ಆಡಿದೆ, ಸತ್ತೋಯ್ತು ಅಂತ ಹೇಳಿದ್ದಾರೆ.
ಓಕೆ. ಓಕೆ.
ವಿಡಿಯೋ ನೋಡಿದ್ಮೇಲೆ ಅವ್ರು ಅರ್ಥ ಮಾಡ್ಕೊಳ್ಳಿ.
ಓಕೆ. ಅಂದರೆ ಪಟ್ಟ ಇವಾಗ ನಿಮ್ಮ ಹತ್ರನೇ ಇದೆ ಇದು?
ಇಲ್ಲ ಇಲ್ಲ ಇಲ್ಲ,
ಹಾಂ, ಇದ್ರ ಪಟ್ಟ 12 ಅವರ್ ಆಡಿದೆ ಟೂರ್ನಿಮೆಂಟ್ಗೆ.
ಹೌದು ಹೌದು.
ಓಕೆ, ಆದರೆ ನೀವು ಕೇಳಿದಾಗ ಅವರು ಸತ್ತೋಯ್ತು ಅಂತ ಹೇಳಿದ್ರು.
ಇಲ್ಲ, ನಾನು ತೊಗೊಂಡು ಬಂದ್ಬಿಟ್ಟೆ, ಸತ್ತೋಯ್ತು ಅಂತ ಅವ್ರು ಹೇಳಿದ್ರು, ಬದುಕಿದೆ ಅಂತ ಅವ್ರು ತಿಳ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ.
ಹ್ಞೂ. ಓಕೆ, ಅಂದರೆ ಇದ್ರದ್ದು ಪರ್ಫಾರ್ಮೆನ್ಸ್ ಇದೆ ಹಾಗಾದರೆ.
ಹೌದು
ಓಕೆ, ಇದರಲ್ಲಿ ಏನಿದೆ ಸರ್ ಸ್ಪೆಷಲ್ಲು? ಅಕ್ಕಿ ಕ್ವಾಲಿಟಿ
ಸರ್, ಇದು ಕಣ್ಣಲ್ಲಿ ಗುಣಿಸ್ಬೋದು ಸರ್ ಇದರಲ್ಲಿ.
ಕಣ್ಣಲ್ಲೇ ಸರ್ಟಿಫೈಡ್ ಮಾಡ್ಬೋದು.
ಹೌದು, ಕಣ್ಣು ಬಣ್ಣ ನೋಡಿ, ಈ ರೀತಿ ಗಟ್ಟಿ ಬಣ್ಣ ಇರಬೇಕು
ಓಕೆ ಸರ್, ಅವಾಗಿಂದ ಹೇಳ್ತಾ ಇದ್ರಿ ನಮ್ಮ ವೀಕ್ಷಕರಿಗೆ ಗಟ್ಟಿ ಬಣ್ಣ ಅಂದ್ರೆ ಏನು ಸರ್?
ಸರ್. ಅವಾಗಲೇ ಒಂದು ರೇಗ್ದಾರ್ ಗಂಟು ತೋರಿಸಿದ್ನಲ್ಲ, ಆ ರೇಗ್ದಾರ್ ಗಂಡಿಗೂ ಇದಕ್ಕೂ ಜೊತೆ ಮಾಡ್ಬೋದು.
ಹೌದು ಹೌದು.
ಒಳ್ಳೆ ಬಣ್ಣ, ಒಳ್ಳೆ ರೇಗ್ದಾರ್ಗಳು ಬರುತ್ತೆ.
ಓಕೆ, ಅದು ಗಟ್ಟಿ ಬಣ್ಣ ಅಂತ ಹೇಳ್ತೀರಾ?
ಹೌದು
ಜನ್ರೇಷನ್ಗೆ ಅಕ್ಕಿ ಗಟ್ಟಿ ಬಣ್ಣ ಇದ್ರೆ ಜನ್ರೇಷನ್ ಜನ್ರೇಷನ್ ಆಡುತ್ತೆ.
ಹಾಂ ಸರ್.
ಫಸ್ಟ್ ಬೇರೆ ಅಕ್ಕಿ ಇವಾಗ ಗಟ್ಟಿ ಬಣ್ಣ ಇರಲ್ಲ, ಅದು ಫಸ್ಟು ಜನ್ರೇಷನ್ಗೆ ಅಕ್ಕಿ ಆಡುತ್ತೆ, ಆದ್ರೂ ನೆಕ್ಸ್ಟ್ ಜನ್ರೇಷನ್ ಅಕ್ಕಿ ಆಡಲ್ಲ.
ಹಾಂ ಸರ್. ಓಕೆ. ಓಕೆ.
ಅಕ್ಕಿ ಆಡಿದ್ರು ಖಾಲಿ ಆಗೋದು, ಆ ಥರ ಆಗುತ್ತೆ.
ಹಾಂ ಹಾಂ.
ಇಲ್ಲ ಎಲ್ಲ ದೂರ ಹೋಗಿ ಬಿದ್ದೋಗುತ್ತೆ, ಬರೋದಿಲ್ಲ, ಏನೇನೋ ಒಂದು ತೊಂದರೆ ಮಾಡುತ್ತೆ.
ಓಕೆ.
ಗಟ್ಟಿ ಬಣ್ಣ ಮಾಡಿದ್ರೆ ಹಂಗಲ್ಲ, 10 ಅವರ್ ಬೇಡ 8 ಅವರ್ ಆಡೋದು ಖಚಿತವಾಗಿ ಆಡುತ್ತೆ, ಆ ಥರ.
ಹಾಂ ಸರ್. ಓಕೆ.
ಸರ್, ಇವೆರಡು ಅಣ್ಣ ತಮ್ಮ,
ಹಾಂ ಸರ್.
ಎರಡಕ್ಕೂ ಒಂದು 12 ವರ್ಷ 13 ವರ್ಷ ಆಗಿದೆ.
ಓಕೆ, ಆಲ್ರೆಡಿ ಸೀನಿಯರ್ ಮೋಸ್ಟ್ ಇದೂ.
ಹಾ ಹೌದು.
ಹಾಂ ಸರ್.
ವಿಡಿಯೋ ಮಾಡ್ತಾವೆ.
ಈ ಗಂಡು ಮಗಳಲ್ಲಿ ನಮ್ಮ ಮಲ್ಲೇಶ್ವರ ಮಲೆನೇ ಹೋದ ವರ್ಷ 9 ಅವರ್ ಚಿಲ್ಲರೆ 9 ಅವರ್ ಚಿಲ್ಲರೆ ಟೂರ್ನಮೆಂಟಿಗೆ ಆಡ್ತು.
ಹಾಂ ಸರ್. ಹ್ಞೂ.
ಈ ಗಂಡಲ್ಲೂ ನಮ್ಮ ಹತ್ರ ತುಂಬಾ ಚೆನ್ನಾಗಿ ಆಡ್ತಾ ಇದೆ, ಎರಡು ಗಂಡುಗಳು.
ಓಕೆ, ಇದೆರಡು ಗಂಡು ನಿಮ್ಮ ದಾವಡಿ ಫೇವ್ರೇಟ್ ಅಂತಲೇ ಹೇಳ್ಬೋದು.
ನಮ್ಮ ರಾಘವೇಂದ್ರ ಅಂತ ಹೇಳಿದ್ನಲ್ಲ, ಇದ್ರ ಅಣ್ಣ ಒಂದು ಬಂದ್ಬಿಟ್ಟು ಅವೆಲ್ಲ ರೇಗ್ದಾರ್ ಗಂಡು ತೋರಿಸ್ತೆ ಅದು.
ಹಾಂ ಸರ್. ಹಾಂ ಸರ್.
ಅದ್ರ ಅಣ್ಣ ಇನ್ನೊಂದು 24 ವರ್ಷದ ಗಂಡಿದೆ ಅದು.
ಓಕೆ
ಎಲ್ಲ ಒಂದೇ ತಂದೆ ತಾಯಿ ತಂದೆಗೆ ಬಂದಿದ್ದು
ಸರ್, ನಿಮ್ಮ ದಾವಡಿಲ್ಲ ನೋಡ್ತಾರ ಅಕ್ಕಿಗಳೆಲ್ಲ ನಾನು ಸ್ಟ್ಯಾಂಡಿಂಗ್ ಓಷನ್ಸು ತುಂಬ ಚೆನ್ನಾಗಿದೆ ಮತ್ತು ಎಡ್ ಚೆನ್ನಾಗಿದೆ. ಅಂದರೆ ಇದನ್ನೆಲ್ಲ ನೋಡಿ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಾ ಸರ್?
ಸರ್. ಇದೆಲ್ಲ ಆಕ್ಚುಲಿ ನಮ್ಮ ಮಮ್ಮಿ ಅಂತ ರಾಘವೇಂದ್ರ ಅಂತ ಇದ್ದಾರೆ.
ಹಾಂ ಸರ್.
ಅವರು ಅವಾಗಿಂದ ನಮ್ಮ ಯಜಮಾನರಾದಂಥವ್ರು ಚಾಮಣ್ಣ ಅವ್ರು ಕೊಟ್ಟಿರೋದನ್ನ ಉಳಿಸ್ಕೊಂಡು ಇಟ್ಕೊಂಡಿದ್ದಾರೆ.
ಹಾಂ ಸರ್. ಓಕೆ.
ಇವತ್ತಿನ ದಿವಸಕ್ಕೆ ನನಗೆ ಈ ತರ ಕಲೆಕ್ಷನು ಈ ತರ ತಿರ್ಗಾ ನಾನು ಹೊಸದಾಗಿ ಸೇರಿಸ್ಬೇಕಾಗಿರೋದಕ್ಕೆ ಕಾರಣ ನಮ್ಮ ರಾಘವೇಂದ್ರ.
ಓಹೋ, ಓಕೆ ಅಂದರೆ ನಿಮಗೆ ನಿಮ್ಮ ಗುರುಗಳು ಹೇಳ್ಕೊಟ್ಟಂಗೆ ನೀವು ಅದು ಫಾಲೋಅಪ್ ಮಾಡ್ತಾ ಬರ್ತಾ ಇದ್ದೀರಾ.
ಹೌದು ಹೌದು ಸರ್,
ಓಕೆ, ಒಂದು ಅಕ್ಕಿ ಪ್ಯಾಟರ್ನ್ ಇದೇ ಥರ ಇರಬೇಕು, ಹೀಗೆ ಇರಬೇಕು ಅನ್ನೋದು.
ಹೌದು
ಸರ್, ಅದಲ್ಲದೆ ನಿಮಗೆ ಯಾರ್ಯಾರು ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್ ಅಕ್ಕಿ ಶೋಕಿಯಲ್ಲಿ?
ಸರ್. ಅಕ್ಕಿ ಶೋಕಿಯಲ್ಲಿ ನಮ್ಮ ನರಸಿಂಹಣ್ಣವರಾಗಿರ್ಬೋದು, ನಮ್ಮ ಕುಮಾರ್ ಅವರು, ಇವರು ನಮಗೆ
ಹಾಂ ಸರ್.
ಬಾಗುರು ಇಲ್ಲಿ, ಇವರು ನಮಗೆ ಪಾರಿವಾಳ ಶೋಕಿ ಅನ್ನೋದಕ್ಕಿಂತ ಸರ್ ನನ್ನ ಲೈಫಲ್ಲಿ ಒಂಥರ ಗಾಡ್ ಫಾದರ್ ಇದ್ದಂಗೆ ಇವರು ನಮಗೆ
ಹಾಂ ಸರ್. ಓಕೆ, ಯಾವ ರೀತಿಲಿ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್ ಇವರು?
ಸರ್. ಹೇಳ್ಕೊಳ್ಬಾರ್ದು, ಪಾರಿವಾಳ ಇದು ನಮ್ಗೆ ಸೆಕೆಂಡ್ರಿ. ನನ್ನ ಇವರ ಮಧ್ಯದಲ್ಲಿ ಪಾರಿವಾಳ ಅನ್ನೋದು ಸೆಕೆಂಡ್ರಿ.
ಹಾಂ ಸರ್. ಓಕೆ.
ಬೇರೆ ವಿಷಯದಲ್ಲೆಲ್ಲ ನನಗೆ ಗಾಡ್ ಫಾದರ್ ಇದ್ದಂಗೆ ಸರ್ ಇವರು.
ಓಕೆ, ಅಂದರೆ ಅಕ್ಕಿ.
ಇವ್ರ ಮಾತಿಗೆ ನಾನು ಯಾವತ್ತೂ ತೆಗ್ದಾಕೋದಿಲ್ಲ.
ಓಕೆ.
ಇವ್ರು ಏನ್ ಹೇಳ್ತಾರೋ ನಾನಾದ್ರೂ
ಬೆಂಗಳೂರಲ್ಲಿ ತುಂಬಾ ಜನ ಇದ್ದಾರೆ ಸರ್ ಫ್ರೆಂಡ್ಸ್ ಅನ್ನೋದು.
ಹಾಂ ಸರ್.
ಗೆರೆ ದಾಟೋದಿಲ್ಲ.
ತುಂಬಾ ಬೆಂಗಳೂರಲ್ಲಿ ಎಲ್ಲಾರು ಫ್ರೆಂಡ್ಸೇ.
ಓಕೆ.
ಬೆಂಗಳೂರಲ್ಲಿ ನನಗೆ ತುಂಬಾ ಜನ ಇದ್ದಾರೆ. ನಮ್ಮ ಸಾಜಿತ್ ಅಣ್ಣವ್ರಾಗಿರ್ಬೋದು,
ನಮ್ಮ ಗುಟ್ಟಳ್ಳಿ ಪ್ರಕಾಶನ ಆಗಿರ್ಬೋದು,
ಹಾಂ.
ನಮ್ಮ ಹನುಮಂತ ನಗರ ಪ್ರಕಾಶ್ ಅಣ್ಣ, ನಮ್ಮ ಸೀನಣ್ಣ, ಸೈಕಲ್ ಶಾಪ್ ಮುರಳಿ ಅವರು, ಎಲ್ಲ ಹಳುಬ್ರೆ ಆಗ್ಲಿ ಹೊಸಬ್ರೆ
ಓಕೆ.
ನಮ್ಮ ಸಾರಕ್ಕಿ ಸಿರಿ,
ಆಗ್ಲಿ ಎಲ್ಲರ ಹತ್ರನೂ ನಾನು ಚೆನ್ನಾಗಿದ್ದೀನಿ ಸರ್.
ಹಾಂ.
ನಮ್ಮ ಲಗ್ಗೆರೆಯಲ್ಲಿ ಜಗ್ಗಿ ಅಂತ ಇದ್ದಾರೆ, ರಾಜಿ ಅಂತ ಇದ್ದಾರೆ, ನಾಚಂದ್ರದಲ್ಲಿ ರಾಮು.
ಓಕೆ, ಅಂದರೆ ನೀವು ಯಾವುದೇ ಅಕ್ಕಿ ಕೇಳಿದ್ರು ಅವರು ನಿಮ್ಗೆಲ್ಲಾನು ನಿಮ್ಗಿಲ್ಲ ಅನ್ನೋದು
ಹೌದೌದು.
ನಾನು ನಮ್ಮ ಯಜಮಾನಪ್ಪ ಅವರು ಒಂದ್ ಹೇಳ್ಕೊಟ್ರು ಸರ್, ಅಕ್ಕಿ ಇವತ್ತಿಲ್ಲ ನಾಳೆ ಕಲಿಬೋದು, ಶೋಕಿನೂ ಮಾಡ್ಬೋದು, ಜನನ ಸಂಪಾದನೆ ಮಾಡು ಅಂತ ಹೇಳಿದ್ದಾರೆ.
ಹೇಳ್ದೇನೆ ಕೊಡ್ತಾರೆ. Okay okay
ಅಕ್ಕಿಗೆ ಮಾನ್ಯತೆ ಕೊಡೋದ್ಕಿಂತ ಮನುಷ್ಯರಿಗೆ ಮಾನ್ಯತೆ ಕೊಡ್ಬೇಕು.
ಮನ್ಸ್ರಿಗೆ ಮಾನ್ಯತೆ ಕೊಡಿ ಅಂತ ನನಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ.
ಹೌದೌದು.
ಅದರಿಂದ ನಾನು ಎಲ್ಲರ ಹತ್ರನೂ ಚೆನ್ನಾಗಿದ್ದೀನಿ ಸರ್.
ಓಕೆ
ನಾನು ಆಟ್ಲಿ ಓಪನ್ ಆಗಿ ಹೇಳೋದು ಅದೊಂದೇ. ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿರೋದ್ರಲ್ಲಿ ಮೋಸ್ಟ್ ಆಗಿ ಇಂಪಾರ್ಟೆಂಟ್ ಇದ್ರೆ ಇದೇನೆ, ಅಕ್ಕಿ
ಇವಾಗ
okay
ಇವತ್ತಿಲ್ಲ ಅಂದ್ರೂ ನಾಳೆ ಸಂಪಾದನೆ ಮಾಡ್ಬೋದು, ಶೋಕಿ ಮಾಡ್ಬೋದು.
ನಾವು ಅಕ್ಕಿ ಕೊಟ್ಟಿರ್ತೀವಿ, ನಮ್ಮ ಅಕ್ಕಿ ಕೊಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ.
ಓಕೆ.
ಅಕ್ಕಿ ಆಡ್ತಾ ಇದೆ, ಅಕ್ಕಿ ಕೇಳ್ತಾ ಇದ್ದೀರಾ ಅಂತಾರೆ.
ಹಾಂ ಸರ್.
ಸರಿ, ಬಿಟ್ಟೆ ಬಿಟ್ವಿ, ಅಯ್ಯೋ ಬೇಡ ತಗೊಳ್ಳಿ.
ಓಕೆ.
ಇವಾಗ ಅದ್ರ ತಂದೆ ತಾಯಿ ಇಲ್ಲ, ಸತ್ತೋಗಿದ್ದಾವೆ.
ಹಾಂ ಸರ್.
ನಾವು ಮರಿ ಮಾಡ್ಸಕ್ ಲೈನೇ ಇಲ್ಲ.
ಓಕೆ.
ಸರಿ ಇಲ್ಲ ಅಂದ್ರು ಸುಮ್ಮನೆ
ಓಕೆ.
ತಮಾಷೆ ಇಡೀ ಬೆಂಗಳೂರಲ್ಲ, ಇಡೀ ಇಂಡಿಯಾದಲ್ಲಿ ಆ ಥರ ಶೋಕ್ದಾರ್ ಹುಟ್ಟಲ್ಲ.
ಓಕೆ, ಅಂದರೆ ಯಾರೇ ಬಂದು ಹೋಗಿ ಕೇಳಿದ್ರು ಅಕ್ಕಿ ಕೊಡ್ತಾ ಇದ್ರು.
ಅಕ್ಕಿ ಕೊಡೋ ಪ್ರಶ್ನೆ ಅಲ್ಲ, ಇಡೀ ಇಂಡಿಯಾದಲ್ಲಿ ಅವ್ರ ತರ ಶೋಕಿ ಮಾಡಕ್ ಆಗೋದಿಲ್ಲ ಸರ್.
ಹಾಂ ಸರ್. ಹಾಂ ಸರ್. ಏನು ಸರ್ ಅವರಲ್ಲಿ ಸ್ಪೆಷಾಲಿಟಿ?
ಸ್ಪೆಷಲಿ ಅಂದ್ರೆ ಅವ್ರ ಅಕ್ಕಿನೇ ಸ್ಪೆಷಲ್. ಆ ಮಕ್ಳು ತರ ನೋಡ್ಕೊಳ್ಳೋರು ಅವ್ರ ಅಕ್ಕಿನ.
ಹಾಂ ಸರ್.
ಚೆಕ್ ಬಂದಿಲೇ ಬಾಜಿ ಮಾಡಬೇಕು, ಫಾಸ್ಟ್ ಆಗೇ ಇರಬೇಕು.
ಓಕೆ. ಓಕೆ.
ಸ್ಲೋ ಮಾಡಿದ್ರೆ ಅಕ್ಕಿ ಇಕ್ಕಲ್ಲ ಮನೇಲಿ.
ಹಾಂ.
ಚೆಕ್ ಬಂದಿಲೇ ಆಡ್ಬೇಕು, ಚೆಕ್ ಬಂದಿಗೆ ಬಂದು ಬಾಜಿ ಮಾಡ್ಬೇಕು.
ಓಕೆ. ಓಕೆ.
12 ಅವರ್ ಆಡಿ ಸ್ವಲ್ಪ ಸ್ಲೋ ಮಾಡ್ತು ಅಂದ್ರೆ ಆ ಅಕ್ಕಿ ಇಕ್ತಾ ಇರ್ಲಿಲ್ಲ, ಕಳ್ಸ್ಬಿಡೋರು ಬೇರೆ ಕಡೆ,
12 ಅವರ್ ಆಡಿದ್ರು ಅವ್ರು ಇಡ್ತಾ ಇರಲಿಲ್ಲ.
ಇಡ್ತಾ ಇರ್ಲಿಲ್ಲ.
ಓಕೆ.
ಸರ್ ಇವಾಗ ಎಕ್ಸಾಂಪಲ್ ತಗೊಳ್ಬೇಕು ಅಂದ್ರೆ ನಮ್ಮ ಪೈಪ್ ಲೈನ್ ಅಲ್ಲಿ ಬಾಬು ಅವ್ರದ್ದು ಆಡ್ತು,
ಯಾಕೆಂದ್ರೆ
ಹಾಂ ಸರ್.
ಅದು ಬಿಟ್ಟಾಗಿಂದ ಏನ್ ರೆಕ್ಕೆ ಆಗುತ್ತೋ ಕುತ್ಕೊಳ್ಳೋರ್ಗು ಅದೇ ರೆಕ್ಕೆಯಲ್ಲಿ ಇರುತ್ತೆ
ಹಾಂ ಸರ್. ಅಂದರೆ ಸರ್, ಇವಾಗ ಒಂದು ಅಕ್ಕಿ ಆಡ್ತಾ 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 ಒಂದು ವಿಂಗ್ಸ್ ಎಲ್ಲ ಒಂಥರ ವೀಕ್ ಆಗುತ್ತೆ, ಮತ್ತು ಇನ್ನೊಂದೇನಂತ ಹೇಳಿದ್ರೆ ನೀರು ಕಟ್ಟುತ್ತೆ ಅಂತ ಸುಮಾರು ಜನ ಹೇಳಿದಾರಲ್ಲ ಸರ್, ನೀವೇನು ಹೇಳ್ತೀರಾ ಸರ್ ಆಡಿರೋ ಅಕ್ಕಿಗಳು?
ಸರ್. ಅದು ಪೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ನಾವು.